ಮುತ್ತಾಕೊಂಡ್ಬಿಟ್ಟಿದ್ದಾರೆ ಜನ ನಮ್ಮ ಸುತ್ತ.
ಹ್ಮ್
ನಾಯಿ ಎಲ್ಲ ಓಡಿಸೋರು ನಾಯಿಗಿಂತ ಹೆಚ್ಚಾಗಿ ಅವರೇ ಸುತ್ತಾಕೊಂಡ್ಬಿಟ್ಟು. ತಪ್ಪು ತಿಳ್ಕೊಬೇಡಿ ಸರ್ ಹಿಂಗೆ ಮಾತಾಡ್ತಾನೆ ಅಂತ. ಅವ್ರ ನಾಯಿ ಅಂದ್ರೂ ತಪ್ಪಿಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾಯಿ ಅಂದ್ರೂ ತಪ್ಪಿಲ್ಲ. ಆಲೋಚನೆ ಮಾಡಿ ಎಲ್ಲಾನು ತಿಳ್ಕೊಂಡು ಮ್ಯಾರಿಡ್ ಆಗಿ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಬಿಟ್ಟು ನಮ್ಮಂಗೆ ಹೆಂಗ್ ಬೇಕಂಗೆ ಸಿಕ್ತು ಅಂತ ಏನಾದ್ರು ಮದುವೆ ಆದ್ರೆ ನೋಡಿ ಲಾಸ್ಟಿಗೆ ಇದೊಂದು ಪಾಡ ಆಗ್ಬಿಡುತ್ತೆ. ಆಮೇಲೆ ಈ ಥರ ಒಂದು ಹೋದೆ ನವಾಜನನ್ ಮಾತ್ರ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆ ಸಿಚುವೇಶನ್ಗೆ ದೇವ್ರೇ ಸರ್ ಅವರು. ಏನಕ್ಕೆ ಅಂತ ಅಂದ್ರೆ
ಹ್ಮ್
ನನ್ನ ಒಂದು ಅನಿಸಿಕೆ ಪ್ರಕಾರ ಹೇಳ್ಬೇಕು ಅಂತಂದ್ರೆ ಅವತ್ತೊಂದು ನೈಟೇ ಲಾಸ್ಟ್ ಅಂತ ಅನ್ಕೊಂತೀನಿ.
ಹೊಡೀರಿ. ಯಾಕೆ ಇನ್ಮೇಲೆ ಹೊಡಿಯಲ್ವಾ? ಏನ್ ಸಡನ್ ಆಗಿ ಬುದ್ಧಿ ಬಂದ್ಬಿಡ್ತಾ? ಹಾ, ಎಷ್ಟು ಕ್ವಾರ್ಟರ್ ಬೇಕು ದಿನ ನಿಮ್ಗೆ? ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ Janasnehi Yogesh. ಮೊದಲನೇದಾಗಿ ಪ್ರತಿಯೊಂದು ಬಾರಿ ವಿಡಿಯೋ ಮಾಡಿದಾಗಲೂ ಕೂಡ ಸಾಕಷ್ಟು ವಿಚಾರಗಳನ್ನ, ವಿಭಿನ್ನ ರೀತಿಯ ಸಮಸ್ಯೆಗಳನ್ನ ಒತ್ತು ಬಂದವರ ಕಣ್ಣೀರನ್ನ ಒರೆಸುವಂತ ಪ್ರಯತ್ನ ನಾವು ಮಾಡಿದೀವಿ. ಇವತ್ತು ಒಂದು ಅದ್ಭುತವಾದ ಕತೆ ಜೊತೆಗೆ ಒಂದು ನೋವಿನ ಸಂಗತಿಯನ್ನ ನಿಮ್ಮ ಮುಂದೆ ಹೇಳಕ್ ಹೊರಟಿದ್ದೀನಿ. ಇವ್ರ ಹೆಸರು ಬಂದ್ಬಿಟ್ಟು ನವೀನ್ ಕುಮಾರ್ ಅಂತ. ಈ ವ್ಯಕ್ತಿಯ ವಿಡಿಯೋ ಕಂಪ್ಲೀಟ್ ಆಗಿ ನಿಮಗೆ ಗೊತ್ತಾಗ್ಬೇಕು ಅಂದ್ರೆ ಪಕ್ಕದಲ್ಲಿ ಒಂದು ವಿಡಿಯೋ ಪ್ಲೇ ಆಗ್ತಾ ಇರುತ್ತೆ, ತಾವು ಗಮನಿಸಬಹುದು. ನಿಜವಾಗ್ಲೂ ನವೀನೇನಾ ಇವರು ಅನ್ನೋಷ್ಟು ಜೀವನದಲ್ಲಿ ಬದಲಾವಣೆ ಆಗಿದೆ. ಬಟ್ ಆದ್ರೆ ಅವರ ಜೀವನದಲ್ಲಿ ಏನಾಯ್ತು, ಅವ್ರು ಯಾಕೆ ಈ ತರ ಒಂದು ದುರ್ಸ್ಥಿತಿಗೆ ಬಂದ್ರು, ಅವ್ರು ಯಾಕೆ ಸಾಯುವ ಪರಿಸ್ಥಿತಿ ಅಂದ್ರೆ ಸಾವಿನ ಮನೆಯ ಬಾಗಿಲನ್ನ ತಟ್ಟಿ ಮತ್ತೆ ಬಂದಿದ್ದಾರೆ ಅಂದ್ರೆ ಇದಕ್ಕೆ ಕಾರಣ ಏನು, ಇವರು ನಿಜವಾಗ್ಲೂ ನವೀನೇನಾ? ಸೊ ನೀವು ನೋಡ್ತಂತ ವಿಡಿಯೋ ಇದೇನಾ ಅನ್ನೋದನ್ನ ಕನ್ಫರ್ಮ್ ಮಾಡ್ಕೋಬೇಕಂದ್ರೆ ಪಕ್ಕದಲ್ಲಿ ಪ್ಲೇ ಆಗ್ತಾ ಇರ್ತಕ್ಕಂಥ ವಿಡಿಯೋನ ನೋಡ್ಬೇಕು. ಜೊತೆಗೆ ಇವತ್ತು ನಾನು ನವೀನ್ ಅವ್ರನ್ನ ನಾನೇ ನೋಡಿ ಕಂಡಿಡಿಯಕ್ಕಾಗದೇ ಇರೋಷ್ಟು ಬದಲಾಗಿದ್ದಾರೆ. ಅವರ ಜೀವನ ಕೂಡ ಬದಲಾಗಿದೆ, ಅವರ ಜೀವನ ಶೈಲಿ ಕೂಡ ಬದಲಾಗಿದೆ. ಅದ್ ಹೇಗಾಯ್ತು? ಆ ನವೀನ್ ಅವರು ಬರೋಬ್ಬರಿ ಸಾಕಷ್ಟು ತಿಂಗಳುಗಟ್ಲೆ ಒಂದು ಬಸ್ ಸ್ಟಾಪ್ ಅಲ್ಲಿ ಸಾಯುವ ಪರಿಸ್ಥಿತಿಯಲ್ಲಿ ಒಂದು ಲೋಟ ಬಾಯಿಗೆ ನೀರ್ ಬಿಡೋರು ಗತಿ ಇಲ್ಲದೆ, ತಿನ್ನಕ್ಕೆ ಊಟ ಇಲ್ಲದೆ ಸಾಕಷ್ಟು ಸಮಸ್ಯೆಗಳಲ್ಲಿ ಬಳಲ್ತಾ ಇರ್ತಾರೆ. ಅದನ್ನ ಗಮನಿಸಿದಂತ ಒಬ್ರು ವ್ಯಕ್ತಿ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಕಾಂಟ್ಯಾಕ್ಟ್ ಮಾಡ್ತಾರೆ. ಬರೋಬ್ಬರಿ ಇಲ್ಲಿಗೆ ಬಂದು ಕೇವಲ 6 ತಿಂಗಳು 7 ತಿಂಗಳು ಆಗಿರ್ಬೋದು ಅಷ್ಟೇ. ಅವರು 6ರಿಂದ 7 ತಿಂಗಳಲ್ಲಿ ತನ್ನ ಜೀವನವನ್ನೇ ಬದಲಾಯಿಸಿದೆ ಈ ಸಂಸ್ಥೆ. ಸೊ ನೋಡೋಣ, ಅವರನ್ನೇ ಕೇಳೋಣ. ಮೊದಲನೇದಾಗಿ ನಮಸ್ಕಾರ ನವೀನ್ ಅವರೇ, ಏನ್ ನಿಮ್ಮ ಹೆಸರು?
ನಮಸ್ಕಾರ ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ನವೀನ್ ಕುಮಾರ್ ಅಂತ.
ಹಾ,
ನಾನು ಹಾಸನ ಹತ್ರ ಆಲೂರಲ್ಲಿದ್ದಿದ್ದು.
ಆಲೂರಲ್ಲಿ ಇದ್ರಿ.
ಹೌದಾ?
ನೀವು ಯಾವ ಪರಿಸ್ಥಿತಿಲಿ ಇದ್ರಿ ಮತ್ತೆ ಇಲ್ಲಿಗೆ ಹೇಗ್ ಬಂದ್ರಿ ಅಂತ ನಿಮ್ಗೆ ಏನಾದ್ರು ನೆನ್ಪಿದ್ಯಾ?
ಆ ಸಿಚುವೇಶನ್ ನನಗೆ ಗೊತ್ತಿಲ್ಲ ಅಣ್ಣ.
ಹಾ
ಹೇಳ್ಬೇಕು ಅಂತಂದ್ರೆ ನನ್ಗೆ ಇಲ್ಲಿಗೆ ಬಂದ್ಮೇಲೆನೆ ಅಂದ್ರೆ ನೋವಿನ ಅನುಭವ ಇದೆ.
ಹಾ,
ಅಲ್ಲಿ ಈ ತರ ನೋವು ಪಡ್ತಾ ಇದ್ದೆ, ಇಲ್ಲಿ ಮಲಗಿದ್ದೀನಿ ಈ ತರ. ಆದ್ರೆ ಯಾರು ಕರ್ಕೊಂಬಂದ್ರು ಏನೋ ಆ ಟೈಪು ಇದಿಲ್ಲ,
ಇಲ್ಲಿ ಬಂದಿರೋದು ಹೇಗೆ ನಿಮ್ಗೆ ಗೊತ್ತಿಲ್ಲ?
ಅದು ಗೊತ್ತಿಲ್ಲ.
ಹಾ ಹಾ
ಆದ್ರೆ ಏನಪ್ಪ ಅಂದ್ರೆ ಸ್ವಲ್ಪ ಸ್ವಲ್ಪ ಜ್ಞಾಪಕ ಶಕ್ತಿ ಇರೋದ್ರಿಂದ ಇಂಥವ್ರು ನನ್ನ ಜೊತೆಲಿದ್ದು ನನ್ನನ್ನು ಇಂಥ ಜಾಗ ಕಳ್ಸ್ಕೊಡ್ತಾ ಇದ್ದಾರೆ, ಇಂಥವ್ರು ನನ್ನನ್ನು ಇಲ್ಲಿ welcome ಮಾಡಿ ನನ್ನನ್ನು ಸೇರಿಸ್ಕೊಂಡು ನನಗೆ ಉಪಚಾರ ಮಾಡಿ ನನ್ನನ್ನು ನೋಡ್ಕೊತಾ ಇದ್ದಾರೆ, ಅಷ್ಟು ಮಾತ್ರ ಗೊತ್ತಾಗ್ತಾ ಇದೆ.
ಹಾ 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 ಅನ್ನೋದಷ್ಟೇ ಗೊತ್ತಾಗ್ತಾ ಇದೆ.
ಒಂದು 50-20 ಡೇಸ್ವರೆಗೂ ನನಗೆ ಸರಿಯಾಗಿ ಏನೂ ಗೊತ್ತಿಲ್ಲ.
ನವೀನ್ ಅವರೇ, ನೀವೇನಾದ್ರೂ ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಬರದೇ ಹೋಗಿದ್ರೆ ಇವತ್ತಿನ ನಿಮ್ಮ ಪರಿಸ್ಥಿತಿ ಏನು?
ನನ್ನ ಒಂದು ಅನಿಸಿಕೆ ಪ್ರಕಾರ ಹೇಳಬೇಕು ಅಂತಂದ್ರೆ ಅವತ್ತೊಂದು ನೈಟೇ ಲಾಸ್ಟ್ ಅಂತ ಅನ್ಕೊಂತೀನಿ.
ಹಾ
ಅವತ್ತೊಂದು ನೈಟೇ ಲಾಸ್ಟ್. ಏನಕ್ಕೆ ಅಂತಂದ್ರೆ ಆಲ್ಮೋಸ್ಟ್ ಅಲ್ಲಿ ಸೀನ್ ಯಾವ ಥರ ಕ್ರಿಯೇಟ್ ಆಗಿತ್ತು ಅಂದ್ರೆ ಒಂದು 15-20 ನಾಯಿಗಳು ನನ್ನ ಸುತ್ತ ಇದ್ದು.
ಹ್ಮ್ ಹ್ಮ್ ಹ್ಮ್
ಆಲ್ಮೋಸ್ಟ್ ಇಲ್ಲಿ ಒಂದು ಏಟ್ ಬಿದ್ದಿತ್ತು ಅವಾಗ. ಇವಾಗ ಅದ್ರ ಕಲೆ ಕೂಡ ಎಲ್ಲ ಒಂದು ಕ್ರೀಮ್ ಕೊಟ್ರು, ಇಲ್ಲೇ ಆಶ್ರಮದಲ್ಲೇ ಕ್ರೀಮ್ ಕೊಟ್ರು.
ಹ್ಮ್ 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 ಹ್ಮ್
ಅದನ್ನ ಹಚ್ಚಿದಾಗಿಂದ ಅದ್ರ ಗಲೆ ಕೂಡ ಇಲ್ಲ ತೋರ್ಸ್ಲಿಕ್ಕೆ.
ಹಾ
ನಾನು ಅಲ್ಲಿ ಹೋಗಿ ಡ್ರಿಂಕ್ಸ್ ಮಾಡೇ ಬಿದ್ದಿದ್ದು ನಾನು ಆ ಜಾಗದಲ್ಲಿ.
ಹಾ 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 ಹಾ
ಅದೇ ಲಾಸ್ಟ್ ಡ್ರಿಂಕ್ಸ್ ಅಷ್ಟೇ. ಆಗ ಬಿದ್ದಾಗ ಇಲ್ಲಿಗೆ ಒಂದು ಕಲ್ಲು ಹೊಡೆಯುತ್ತೆ ಎಷ್ಟುದ್ದ, ಒಳಗಡೆಗೆ ಏಟ್ ಬೀಳುತ್ತೆ, ಬ್ಲಡ್ ತುಂಬಾ ಇಷ್ಟೆಲ್ಲ ಹರಿದಾರುತ್ತೆ.
ಹ್ಮ್ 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 ಹ್ಮ್
ಆ ಬ್ಲಡ್ಡಿನ ಸ್ಮೆಲ್ಲಿಗೆ ನಾಯಿಗಳು 20 ಡೇಸ್ ಆಗ್ತಾ ಬರ್ತಾ ಬರ್ತಾ ಎಳ್ದಾಡಕ್ಕೆ, ಬಟ್ಟೆಗಳನ್ನ ಎಳ್ದಾಡಕ್ಕೆ ಶುರುವಾಯ್ತು.
ಹ್ಮ್ ವಾಸನೆ, ಮೈ ಮೇಲೆ, ಮೈ ವಾಸನೆಗೆ.
ವಾಸನೆಗೆ, ಮೈ ವಾಸನೆಗೆ, ಬ್ಲಡ್ಡಿನ ಸ್ಮೆಲ್ಲಿಗೆ ನಾಯಿಗಳು ತುಂಬಾ ಇದೆ.
ಹ್ಮ್ ಹ್ಮ್
ಆಮೇಲೆ ಜನಗಳಿಗೆ ಯಾರಿಗೂ ಗೊತ್ತಾಗ್ತಾ ಇಲ್ಲ ಇಲ್ಲಿ ಯಾರೋ ಒಬ್ಬ ಮನುಷ್ಯ ಇದಾನೆ ಅದ್ರೊಳಗಡೆ.
ಹ್ಮ್ ಅಂದ್ರೆ ನಿರ್ಜನ ಪ್ರದೇಶನ ಏನದು?
ಇಲ್ಲ, ಮೈನ್ ರೋಡಲ್ಲೇ ಇರೋದು. ಅಂದ್ರೆ ಏನಪ್ಪಾ ಅಂದ್ರೆ ಬಸ್ ಸ್ಟಾಪು ಸ್ವಲ್ಪ ರೋಡಿಂದ ಸ್ವಲ್ಪ ಹಿಂದೆ ಇದೆ, ಒಂದು 10 ಅಡಿ 15 ಅಡಿ ಹಿಂದಕ್ಕಿದೆ.
Bus stop. ಹಾ ಹಾ ಹ್ಮ್ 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 bus stop.
ಅಲ್ಲಿ ಗಿಡ ಎಲ್ಲ ಬೆಳೆದ್ಬಿಟ್ಟಿದೆ ಸ್ವಲ್ಪ. ಯಾರೋ ಸ್ಟಾಪ್ ಒಳಗಡೆ ಕೂರಕ್ ಬರಲ್ಲ, ತುಂಬಾ ಹಳೆ ಸ್ಟಾಪ್ ಅದು. ಅದ್ರ ಪಕ್ಕದಲ್ಲೇ ಕಾಲೇಜುನು ಇದೆ.
ಎಷ್ಟು ದಿನಗಳು ಅಲ್ಲಿ ಮಲಗಿದ್ರಿ ನೀವು?
1 ಮಂತ್ ಇದೆ, 1 ಮಂತು.
ಒಂದು ಮಂತು.
ಅದರಲ್ಲಿ 1 ವೀಕು ನನ್ನ ಹತ್ರ ಹೋಗೋ ಅಂತ ಟೈಮ್ನಲ್ಲಿ ಒಂದು ಕವರಲ್ಲಿ ಬಿಸ್ಕೆಟ್ಸು, ಒಂದು 2 ಲೀಟ್ರ್ ವಾಟ್ರು ಸ್ವಲ್ಪ ತಗೊಂಡಿದ್ದೆ.
ಹ್ಮ್ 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 ಹ್ಮ್
ಅವತ್ತೊಂದು ನೈಟ್ಗೆ ಅಂತ ತಗೊಂಡಿದ್ದದು. ಆದರೆ ಸಿಚುವೇಶನ್ ಡಿಮ್ಯಾಂಡ್ ಮಾಡಿ 15 ದಿನ ಅದನ್ನೇ 1 2 ಅರ್ಧ ಅರ್ಧ ಸ್ವಲ್ಪ ಒಂದೊಂದು ಹನಿ ನೀರು.
ಹ್ಮ್ ಹ್ಮ್
ಒಂದು ನನ್ನ ಸಿಚುವೇಶನ್ ಯಾವ ಥರ ಅಂತ ಅಂದ್ರೆ ಸರ್, ಅವಾಗ ಒಂದು 2 ಬೆಳ್ಳುನ ಹಾಕ್ಬಿಟ್ಟು ಬರೀ ತುಟಿಗೆ ನೀರನ್ನ ಕುಡಿಲಿಕ್ಕೆ ನೀರು ಖಾಲಿ ಆಗ್ಬಿಡುತ್ತೆ. ನನ್ನ ವಾಯ್ಸ್ ಬರ್ತಾ ಇಲ್ಲ ಆಚೆ,
ಹ್ಮ್ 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 ಎದ್ದೊಳಕ್ಕೆ ಆಗಕ.
ಆಗ್ತಾ ಇಲ್ಲ. ವಾಟರ್ ಬಾಟ್ಲಿ ಕಡೆ ಇದೆ, ಅದನ್ನ ಹಿಂಗ ಒಂದ್ ಹನಿ ನೆಲಕ್ಕೆ ಅನ್ಕ್ಸೋದು.
ಹ್ಮ್
ಮಣ್ಣಾಗಿದೆ ಗಲೀಜ್ ನೆಲ, ಆ ನೆಲಕ್ಕೆ ಒಂದ್ ಹನಿನ ಅನ್ಕ್ಸಿ ಅದನ್ನ ಹಿಂಗೆ ಎತ್ಕೊಂಡು ತುಟಿಗೆ ಸರ್ವರೋದು.
ಹ್ಮ್ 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 ತ್ಯಾವ ಮಾಡ್ಕೊಳ್ಳೋದು.
ಅದನ್ನ ಸಣ್ಣ ಹಿಂಗೆ ಇದ್ ಮಾಡ್ತಾ ಇರೋದು, ತೇವ ಮಾಡ್ತಾ ಇರೋದು.
ಹಾ ಹಾ ಹಾ
ಸರ್, ಜನ ಓಡಾಡ್ತಾ ಇದಾರೆ, ನಾನು ಇಲ್ಲಿದ್ದೀನಿ ಅಂತ ನನಗ್ ಬಿಟ್ರೆ ಒಂದು ಬೇರೆ ಇನ್ಯಾರಿಗೂ ಗೊತ್ತಿಲ್ಲ, ಅಲ್ಲಿ ಯಾರಿಗೂ ಗೊತ್ತಿಲ್ಲ.
ಹಾ ಹಾ ಗೊತ್ತಿಲ್ಲ. ಹಾ
ಅಟ್ಲೀಸ್ಟ್ ಕೂಗೋಣ ಅಂದ್ರೆ ನಂದು ವಾಯ್ಸ್ ಸಮೇತ ಬರ್ತಾ ಇಲ್ಲ. ನಿಮಗೆ ಗೊತ್ತು ಸರ್, ನಾನು ಇಲ್ಲಿ ಬಂದಾಗ ನಂದು ವಾಯ್ಸ್ ಬರ್ತಿರ್ಲಿಲ್ಲ. ಸ್ಟಾರ್ಟಿಂಗ್ ಡೇ ವಿಡಿಯೋ ಮಾಡಿದಾಗ ನಂದು ವಾಯ್ಸ್ ಅಷ್ಟು ಬರ್ತಿರ್ಲಿಲ್ಲ.
ಹೌದು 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 ಹೌದು. ಹಾ ಹಾ ಇವತ್ತು ಕೆನ್ನೆ ಎಲ್ಲ ಬಂದಿದೆಯಲ್ಲ ನಿಮ್ಗೆ?
ಅಲ್ಲಿ ಇನ್ನೂ ತುಂಬಾ ಹದ್ಗೆಟ್ಟೋಗಿತ್ತು. ಯಾಕೆಂದ್ರೆ ಅಲ್ಲಿ ಸರ್, ನನ್ನ ಮುಂಚೆ ನಂದು ಫೇಸ್ಬುಕ್ ಅಲ್ಲಿ ನವೀನ್ ಕುಮಾರ್ ಅಂತ ಇದೆ, ನೀವು ಆಲ್ಮೋಸ್ಟ್ ಅದನ್ನ ತೆಗೆದು ನೋಡಿ.
ಹಾ
1 2 ಇಂದ 6 ವರೆಗೆ ನನ್ನ ಕೋಡ್ ನಂಬರ್ ಇದೆ, ಹೊಡೆದ್ಬಿಟ್ಟು ತೆಗೆದು ನೋಡಿ.
ಹಾ ಹಾ
ಅವಾಗ ಹೆಂಗಿದ್ದೆ ಅಂತಂದ್ರೆ ಇವಾಗ ಸ್ವಲ್ಪ ಅದೇ ತರ ಡೆವಲಪ್ ಆಗ್ತಾ ಇದೀನಿ ಹೇಳ್ಬೇಕು ಅಂತಂದ್ರೆ.
ಹಾ ಹಾ
ಆಮೇಲೆ ಏನಾಯ್ತು, ಸ್ವಲ್ಪ ನಾಯಿಗಳೆಲ್ಲ ತುಂಬಾ ಬರಕ್ ಶುರು ಆಯ್ತು. ಜನಗಳಿಗೆ ಅವಾಗ ಸ್ವಲ್ಪ ಇಲ್ಲಿ ಯಾರೋ ಒಬ್ಬ ಮನುಷ್ಯ ಇರ್ಬೋದು ಅಥವಾ ಏನೋ ಸತ್ತೋಗಿದೆ ಇಲ್ಲಿ, ಏನಕ್ಕೆ ಇಷ್ಟು ನಾಯಿಗಳಿದೆ ಅಂತ ಜನಗಳು ಸ್ವಲ್ಪ ನೋಡಿದಾಗ ಬಂದು ನಾನು ಬಿದ್ದಿದ್ದೀನಿ ಅಂದ್ರೆ ನಾನು ಯಾರು ಅಂತ ಅಲ್ಲಿರೋರಿಗೆ ಗೊತ್ತಾಗಿಲ್ಲ.
ಹಾ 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 ಹ್ಮ್ ಗೊತ್ತಾಗಿಲ್ಲ. ಅಂದ್ರೆ ನಿಮ್ಮ ಆಕಾರ ವಿಕಾರ ಎಲ್ಲ ಚೇಂಜ್ ಆಗ್ಬಿಟ್ಟಿದೆ.
ನನ್ನನ್ನು ಸ್ವಲ್ಪ ನೋಡಿ, ನಂದು ಬ್ಲಡ್ಡನ್ನ ಸ್ವಲ್ಪ ನಾಯಿ ನೆಕ್ಕಿ ನನ್ನ ಬಟ್ಟೆನ ಮುಟ್ಟಿದೆ.
ಹಾ ಹಾ ಹಾ
ಆ ಬ್ಲಡ್ ಮತ್ತೆ ನನ್ನ ಬಟ್ಟೆಗೆ ಅಂಟ್ಕೊಂಡಿದೆ.
ಹಾ
ಅದನ್ನ ನೋಡಿ ಕೆಲವರು ನಾಯಿ ಎಲ್ಲ ಕಚ್ಬಿಟ್ಟಿದೆ, ಎಲ್ ಬೇಕಲ್ಲ ಅಲ್ಲಿ ಕಚ್ಬಿಟ್ಟಿದೆ ನಾಯಿ, ಇವನು ಡೆತ್ ಆಗೋಗಿದ್ದಾನೆ ಅಂದ್ರೆ ಮಲಗ್ಬಿಟ್ಟಿದ್ದೀನಿ ನಾನು.
ಹಾ ಹ್ಮ್
ಸ್ವಲ್ಪ ತಲೆ ತಿರುಗಿ ಆ ಟೈಪ್ ಆಗಿ ಏನು ಜ್ಞಾನ ಇಲ್ಲ ನೋಡಿ, ಆ ತರ ಅನ್ಕೊಂಡು ಹೋಗ್ಬಿಟ್ಟವ್ರು ಕೆಲವರು.
ಎಲ್ಲ ಜ್ಞಾನ ಇಲ್ಲ. ಹಾ ಹಾ ಹಾ
ನನ್ನ ಅದೃಷ್ಟನೋ ನನ್ನ ದುರದೃಷ್ಟನೋ ನನಗೆ ಗೊತ್ತಿಲ್ಲ ಸರ್.
ಹಾ
ಅವತ್ತು ಮಾರ್ನಿಂಗು ತುಂಬ ಹೊಟ್ಟೆ ಹಸುವಾಗಿದೆ, ವಾಟರ್ ಬಾಟ್ಲಲ್ಲಿ ವಾಟರ್ ಫುಲ್ ಖಾಲಿ, ನಾಯಿಗಳು ಕೆಡು ಚೆಲ್ಬಿಟ್ಟಿದ್ದಾವೆ, ಬಟ್ಟೆ ನೆಂದೋಗಿದೆ, ಬೆಡ್ಶೀಟ್ ಹೊಚ್ಕೊಂಡಿದ್ದೆ, ಒಂದು ಬೆಡ್ಶೀಟು ಯಾರೋ ಕೊಟ್ಟಿದ್ದು ಅದನ್ನು ಹೊಚ್ಕೊಂಡು ಮಲಗಿದ್ದೀನಿ, ಅದು ನೆಂದೋಗಿದೆ.
ಹಾ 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 ಹಾ
ನಾನು ಅಟ್ಲೀಸ್ಟ್ ನಾನು ಏನು ಮಾಡ್ತಾ ಇದ್ದೀನಿ, ಎಲ್ಲಿದ್ದೀನಿ ಅನ್ನೋದೇ ನನಗೆ ಮರ್ತೋಗ್ಬಿಟ್ಟಿದೆ.
ಹಾ
ಒಂದು ಹೊಸ ಪ್ರಪಂಚನೇ ಕ್ರಿಯೇಟ್ ಆಗ್ಬಿಟ್ಟಿದೆ ನನ್ನ ಸುತ್ತ ಅನ್ನೋ ಟೈಪು.
ಹಾ ಹಾ ಹಾ
ಎಲ್ಲಿದ್ದೀನಿ, ನಾನು ಯಾರು, ನಾನು ಮನುಷ್ಯನಾ, ನನಗಿಲ್ಲ, ನಾನು ಏನು, ನಾನು ಯಾರು, ನಾನು ಎಲ್ಲಿದ್ದೀನಿ, ನನಗೆ ಯಾರು ಇದ್ದಾರ, ಏನು ಏನಂದ್ರೆ ಏನು ಥಿಂಕಿಂಗ್ಸ್ ಇಲ್ಲ, ಏನಿಲ್ಲ.
ಅಂದ್ರೆ ಬದುಕಿದೀರಾ ಅನ್ನೋ ನೆನಪೇ ನಿಮ್ಗಿಲ್ಲ. ಓಕೆ, ನಿಜವಾಗ್ಲೂ ಹೇಳ್ಬೇಕಂದ್ರೆ ಸ್ನೇಹಿತರೆ, ಆ ವ್ಯಕ್ತಿಯ ದುರ್ಸ್ಥಿತಿ ಇತ್ತಲ್ಲ, ನಿಜವಾಗ್ಲೂ ಯಾವ ಶತ್ರುಗೂ ಬರಬಾರ್ದು ಅನ್ನಿಸ್ತು. ಬಟ್ ಆದ್ರೆ ಅಷ್ಟು ಅಂದ್ರೆ ಆ ತರ ಒಂದು ದುರ್ಸ್ಥಿತಿ ಬರೋದಕ್ಕೂ ಕಾರಣನೂ ಅವರೇನೆ. ಯಾಕೆ ಅಂತ ಹೇಳಿದ್ರೆ ಅವರಲ್ಲಿರ್ತಕ್ಕಂಥ ಒಂದು ದುರ್ಚಟ. ಸೊ ನಾನು ಪ್ರತಿಯೊಬ್ಬ ಯುವಕರಿಗೂ ಹೇಳ್ತಾ ಇದ್ದೀನಿ, ದುರ್ಚಟ ಮಾಡ್ಬೇಡ್ರಣ, ಅದರಿಂದ ನಿಮ್ ಲೈಫೇ ಹಾಳಾಗತ್ತೆ, ಸಂಸಾರ ಹಾಳಾಗತ್ತೆ, ನಿಮ್ಮ ಕುಟುಂಬ ದೂರ ಹೋಗುತ್ತೆ ಅಂತ ಸಾವಿರಾರು ಬಾರಿ ಬಡ್ಕೊಂಡ್ರು ಕೂಡ ಅದನ್ನ ನಮ್ಮ ಮಾತನ್ನ ಯಾರು ಕೂಡ ಕಿವಿಗೆ ಹಾಕೊಳ್ಳಲ್ಲ.
ಒಂದು ಚಿಕ್ಕ ಹುಡುಗ ಬಂತು, ಸ್ಕೂಲ್ ಚಿಕ್ಕ ಹುಡುಗ, ಅವರೆಲ್ಲ ನೋಡ್ಕೊಂಡು ಹೋಗ್ಬಿಟ್ಟಿದ್ದಾರೆ ದೊಡ್ಡ ದೊಡ್ಡವರು.
ಹಾ ಹಾ
ಸ್ಕೂಲ್ ಚಿಕ್ಕ ಹುಡುಗ ಒಬ್ಬ ಬಂದವನು ಏನಕ್ಕೆ ಬಂದ ಆ ಕಡೆಗೆ ಅಂತ ನನಗೆ ಗೊತ್ತಿಲ್ಲ.
ಹಾ ಹಾ
ಬ್ಯಾಗ್ನ ತಗೊಂಡು ಬಂದಿದ್ದಾನೆ. ನಾನು ಅಷ್ಟೊತ್ತಿಗೆ ನನಗೆ ಹಸುವು ಮತ್ತೆ ದಾಹ ಶುರುವಾಗ್ಬಿಟ್ಟಿದೆ.
ಹಾ
ಆ ಹಸುವು ದಾಹ ಈ ಟೈಪ್ಗೂ ಕೊರಗಾಕ್ ಶುರು ಮಾಡಿದ್ದೀನಿ ನಾನು.
ಹ್ಮ್
ಆ ಕೊರಗ್ನಲ್ಲಿ ಆ ಹುಡುಗ ಏನೋ ಸೌಂಡು ಬರ್ತಾ ಇದೆ, ನಾಯಿಗಳು ಇಷ್ಟೊಂದು ಇದೆಯಲ್ಲ, ಏನೋ ಇರ್ಬೋದು, ಏನು ನೋಡೋಣ ಅನ್ನೋ ಕುತೂಹಲದಲ್ಲೋ ಯಾವುದೋ ಒಂದು ವಿಚಾರ ಇರ್ಬೋದು, ಆ ಕಡೆ ಬಂದಿದ್ದಾನೆ, ನೋಡಿದ್ದಾನೆ.
ಹ್ಮ್
ಆದ್ರೆ ಯಾರು ಮುಟ್ತಾನೆ ಹೋಗಿದ್ದಾರೆ ಸರ್ ನನ್ನನ್ನ.
ಹ್ಮ್
ಒಂದು ಯಾರು ವ್ಯಕ್ತಿ ಇವನು ಅಟ್ಲೀಸ್ಟ್
ಎಷ್ಟು ಎಷ್ಟು ಸ್ಮೆಲ್ ಇದ್ರಿ ಗೊತ್ತಾ ನಿಮ್ಗೆ?
ಗೊತ್ತು ಸರ್, ನಿಜವಾಗ್ಲೂ ಗೊತ್ತು. ಯಾಕೆಂದ್ರೆ ನಾನು ಒಂದು ಹೇಳ್ಬೇಕು ಅಂದ್ರೆ ಒಬ್ಬ ಮನುಷ್ಯ 2-3 ಡೇಸ್ ಈ ಶೆಕೆ ಒಳಗಡೆ ಸ್ನಾನ ಮಾಡಿಲ್ಲ ಅಂದ್ರೆ ಸ್ಮೆಲ್ ತಡಿಯಕ್ಕಾಗಲ್ಲ.
ಹಾ, ತಡ್ಕೊಳಕ್ಕಾಗಲ್ಲ. ಹೌದು ಹೌದು.
1 ಮಂತ್ ಮಲಗಿರೋ ಜಾಗದಲ್ಲೇ ಮಲಗಿ, ಯೂರಿನ್ 1 2 ಎಲ್ಲ ಒಂದೇ ಜಾಗದಲ್ಲಿ ಅಂತ ಅಂದ್ರೆ 1 2 ಬರೋಕೆ ಫುಡ್ ಇಲ್ಲ ಬಾಡಿಲಿ, 1 2 ಇಲ್ಲ ಅನ್ಕೊಳ್ಳಿ.
ಹ್ಮ್ ಒನ್ ಒನ್ನು ಹ್ಮ್ ಹ್ಮ್
ಆಮೇಲೆ ಆ ಹುಡುಗ ಬಂದವನು ಸರ್ ಅಳ್ಳಾಡ್ಸಿ ಎದ್ದೇಳಿಸ್ತಾ ನನ್ನ, ಅಣ್ಣ ಅಣ್ಣ ನೀವು ಯಾರು, ಎದ್ದೇಳಿ ಎದ್ದೇಳಿ.
ಹ್ಮ್ ಹ್ಮ್ ಹ್ಮ್
ಕಣ್ ಬಿಡ್ತಾ ಇದೀನಿ, ನೋಡ್ತಾ ಇದೀನಿ, ಆ ಹುಡುಗನೇ ನಾಲ್ಕು ನಾಲ್ಕು ಕಾಣಿಸ್ತಾ ಇದ್ದಾನೆ ನನಗೆ.
ಹ್ಮ್
ಆಮೇಲೆ ಯಾರಣ್ಣ, ನೀರು ನೀರು ನೀರು. ಪಾಪ ಹುಡುಗನ ಹತ್ರ ವಾಟರ್ ಬಾಟ್ಲಿಲ್ಲ, ಫುಡ್ ಇದೆ, ಪಲಾವನ್ನ ಮಾಡ್ಸ್ಕೊಂಡ್ ತಂದಿದ್ದ ಮನೆಯಿಂದ ಸ್ಕೂಲ್ಗೆ ಕಾಲೇಜಿಗೆ, ಆದ್ರೆ ವಾಟರ್ ಇಲ್ಲ.
ಹ್ಮ್ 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 ಹ್ಮ್
ಆ ಹುಡುಗ ಊಟ ಮಾಡಿದ್ರ ಅಣ್ಣ ಅಂತ ಕೇಳ್ತಾ ಇದ್ದಾನೆ.
ಹ್ಮ್
ನನ್ಗದು ಕರೆಕ್ಟಾಗಿ ನನಗೆ ಎಲ್ಲ ಕಟ್ಬಿಟ್ಟಿದೆ ಸರ್, ಕಿವಿ ಕಣ್ಣು ಮೂಗು ಬಾಯಿ ಎಲ್ಲ ಕಟ್ದಂಗ ಹೋಗ್ಬಿಟ್ಟಿದೆ.
ಹ್ಮ್ ಹ್ಮ್ ಹ್ಮ್
ಮಾತಾಡೋದು ಕೇಳಿಸ್ತಾ ಇಲ್ಲ, ನಾನು ಏನ್ ಮಾತಾಡ್ಬೇಕು ಅನ್ನೋದು ನನಗೆ ತೋಚ್ತಾ ಇಲ್ಲ.
ಹ್ಮ್
ನಾನು ಅಂತ ಟೈಮಲ್ಲಿ ಏನು ಈಗ ಹುಡುಗನ ಹತ್ರ ಏನು ಕೇಳಬೇಕು, ಹೇಗೆ ಕೇಳಬೇಕು ಅನ್ನೋದು ನನಗೆ ತೋಚ್ತಾ ಇಲ್ಲ. ಆಮೇಲೆ ಆ ಹುಡುಗನೇ ಅಣ್ಣ ನೀರು ತರ್ತೀನಿ ಅಂದ್ಬಿಟ್ಟು ಊಟನ ಬ್ಯಾಗಿಂದ ತೆಗೆದು, ಅಟ್ಲೀಸ್ಟ್ ಅಷ್ಟು ಹಸುವಾದ್ರೆ ತಗೊಂಡು ತಿನ್ಲಿ ಅನ್ನೋ ನೋಡಿ, ಆ ಚಿಕ್ಕ ಹುಡುಗನೊಂದು ಬುದ್ಧಿ ನೋಡಿ, ತೆಗೆದು ಪಕ್ಕದಲ್ಲಿ ಇಟ್ಬಿಟ್ಟು ನೀರು ತರಕ್ಕೆ ಓಡೋದ.
ಹ್ಮ್ ಹ್ಮ್
ಆಮೇಲೆ ಅಲ್ಲಿ ಹೋಗಿ ಕವರಲ್ಲಿ ಹಿಡಿತಾ ಇದ್ನಂತೆ ವಾಟ್ರು.
ಹ್ಮ್ ಹ್ಮ್ ನೋಡಿ, ಮಾನವೀಯತೆ
ಯಾಕಪ್ಪ ಏನಪ್ಪ ಅಂತ ಯಾರೊಬ್ರು ಕೇಳಿದಾರೆ. ಯಾಕೆ ನೀರು ಹಿಂಗ್ ಹಿಡಿತಾ ಇದೆಯಾ, ಎಲ್ಲ ಯಾವ್ದು ಕವರಲ್ಲಿ ಹಿಡ್ಕೊಂತ ಇದ್ನಂತೆ ಬಾಟ್ಲಿ ಇಲ್ದಾನೆ.
ಕವರಲ್ಲಿ.
ಅದಕ್ಕೆ ಯಾಕಪ್ಪ ಏನಪ್ಪ ಅಂತ ಕೇಳಿದಾಗ, ಯಾವ್ದೋ ಅಣ್ಣ ಅಲ್ಲಿ ಮಲಗ್ಬಿಟ್ಟಿದೆ, ನಾಯಿ ಕಚ್ಚಾಕ್ಬಿಟ್ಟಿದೆ ಅವ್ರನ್ನ, ಚಿಕ್ಕ ಹುಡುಗ ಏನೋ ಸುಳ್ಳು ಹೇಳ್ತಾನೆ ಅಂತ ಅನ್ಕೊಂಡು ಜೊತೆಲಿ ಇರ್ಲಿ ನಡಿ ನಾನು ಬರ್ತೀನಿ ಅಂದ್ಬಿಟ್ಟು ಅಲ್ಲೇ ಒಂದು ತಪ್ಲಿ, ಯಾವುದೋ ಒಂದು ಹಳೆ ತಪ್ಲಿ ಅನ್ಕೊಂತೀನಿ ಸರ್ ಅದು, ಅದನ್ನೇ ವಾಶ್ ಮಾಡ್ಕೊಂಡು ಅದಕ್ಕೆ ನೀರು ಇಟ್ಕೊಂಡು ತಗೊಂಬಂದ್ರು. ತಗೊಂಬಂದರು ನೋಡ್ಬಿಟ್ರು. ನನಗೆ ಸರ್ ಅದು ಬಸ್ ಸ್ಟ್ಯಾಂಡ್ ಆಗಿರೋದ್ರಿಂದ ಕಟ್ಟೆ ಎಲ್ಲ ಇರುತ್ತಲ್ಲ ಒಳಗಡೆ ಕೂತ್ಕೊಳ್ಳೋಕೆ, ಅವ್ರು ಎತ್ಬಿಟ್ಟು ಅದನ್ನ ಎತ್ ಕೂರಿಸ್ತಾರೆ.
ಹೌದೌದು ಹೌದು.
ಅದನ್ನ ಕಲ್ಲು ಸಮೇತ ಇಲ್ಲಿ ಚುಚ್ಚಿತ್ತಲ್ಲ ಬ್ಯಾಕ್ ಸೈಡಿಗೆ, ಅದು ಬಿದ್ದೋಗಿಲ್ಲ, ಹಾಗೆ ಅಂಟ್ಕೊಂಡಂಗಿದೆ ಅದು.
ಹ್ಮ್ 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 ಹ್ಮ್
ಆ ಅಣ್ಣ ಒಂದೇ ಸಲ ತೆಗೆದಾಗ ಅಷ್ಟೊತ್ತಿಗೆ ಕಿವ ಆಗ್ಬಿಟ್ಟಿತ್ತು ಅದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಕಿತ್ತು ಅವ್ರದ್ದು ಒಂಚೂರು ಟವಲ್ನ ಹರಿದು ಶರ್ಟನ್ನ ಎತ್ತಿ ಅಲ್ಲಿ ಕಟ್ಟಿದ್ರು.
ಹ್ಮ್
ಅಲ್ಲಿ ಕಟ್ಟಿ ನಂತರ ಅವ್ರಿಗೆ ತಂದಿದ್ದ ನೀರನ್ನ ಸ್ವಲ್ಪ ನೀರನ್ನ ಕುಡಿಸ್ತಾರೆ. ನೀರು ಒಳಗಡೆ ಹೋಗ್ತಾ ಇಲ್ಲ, ಇಲ್ಲಿ ಕಟ್ಟದಂಗೆ ಆಗ್ಬಿಟ್ಟಿದೆ, ಒಳಗಡೆ ಹೋಗ್ತಾ ಇಲ್ಲ.
ಹ್ಮ್ ಹ್ಮ್. ತುಂಬಾ ದಿನ ಊಟ ನೀರು ಇಲ್ದಿರೋದಕ್ಕೆ.
ಒಂಥರ ಗ್ಯಾಸ್ ಟೈಪು ಒಂದು ಇಲ್ಲಿ ಒಂದು ಒಳಗಡೆ ಒಂದು ಗುಳ್ಳೆ ಸಿಗಾಕೊಂಡಿದೆ, ಹಿಂಗೂ ಹೋಗ್ತಲ್ಲ ಹಿಂಗೂ ಬರ್ತಾ ಇಲ್ಲ ಅನ್ನೋ ಟೈಪ್ ಆಗ್ತಾ ಇದೆ. ಪಾಪ ಹಿಂಗೆ ಅಂದು ಹಿಂಗಂದು, ಸಾರ ಒಂದು ವ್ಯಕ್ತಿನ ಬಿಟ್ರೆ ದೇವ್ರ ಥರ ನೆಕ್ಸ್ಟ್ ನೋಡಿದ್ ನಿಮ್ಮನ್ನೇ. ಏನು ಉದ್ದೇಶ ಕೇಳ್ತಾ ಇದ್ದೀನಿ ಅಂತನ ಅದನ್ನ ನೆಕ್ಸ್ಟ್ ಹೇಳ್ತೀನಿ. ಫಸ್ಟ್ ಅವ್ರದನ್ನ ಮುಗಿಸ್ಬಿಡ್ತೀನಿ, ಯಾಕೆಂದ್ರೆ ಅವ್ರನ್ನೂ ಮರಿಬಾರ್ದು.
ಹ್ಮ್.
ನಾನು ಫಸ್ಟ್ ಟ್ರೀಟ್ ಮಾಡಿದ್ದು ಅವರು ದೇವ್ರ ಥರ.
ಹೌದು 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 ಹೌದು.
ಅವರು ಒಂದು ನನ್ನನ್ನು ನಿಮಗೆ ತಂದು ನಿಮ್ಮ ಕೈಗೆ ನಿಮ್ಮ ಮಡ್ಲಿಗೆ ಹಾಕಿಲ್ಲ ಅಂತ ಅಂದಿದ್ದಿದ್ರೆ ಇವತ್ತು ನಾನಿಲ್ಲ ನಿಜವಾಗ್ಲೂ. ಇವತ್ತು ನಾನು ಹೇಳ್ಬೇಕು ಅಂದ್ರೆ ನನಗೊಂದು ಖುಷಿ, ನನಗೊಂದು ಲೈಫ್ ಅನ್ನೋದಿದೆ ಅನ್ನೋದನ್ನ ಈ ಜಾಗ, ಈ ಜನ, ವಿತ್ತು ನೀವು, ಅಮ್ಮ, ನಮ್ಮ ಭಟ್ರುಗಳು, ನವಾಜಣ ಅಂತಿದಾರಲ್ಲ ಅವ್ರ ಎದುರುಗಡೆ ಮನೆ ಅಂತ ಹೇಳಿ, ನವಾಜಿ ಕೋಳಿ ಅಂಗಡಿಯವರ ಅಂದ್ರು. ಹೌದು ಅಂತಂದ್ರೆ, ಮಗ ಹೋಗ್ಬಿಟ್ಟು ನವಾಜಣ ಕರೆದು ಬರೋಕು ಅಂತ ಅಂದ್ಬಿಟ್ಟು ಆ ಹುಡುಗನ್ನೇ ಕಳ್ಸರು. ಮತ್ತೆ ಮಮ್ಮ ಮಮ್ಮ ನಿಮ್ಮ ಯಾರೋ ಹಿಂಗೆ ಹಿಂಗೆ ನವೀನ್ ಅಂತೆ ಈ ಥರ ಅಲ್ಲಿ ಬಿದ್ದಿದ್ದಾರೆ ಅಂದಾಗ ಅವಾಗ ನವಾಜಣ ಅನ್ನೋರು ಬಂದು ಊರಿನವರೆಲ್ಲ ಅವಾಗ ಬಂದ್ಬಿಟ್ರು ಊಟ ಹಿಡ್ಕೊಂಡು.
ಹ್ಮ್ ಹ್ಮ್
ಏನೊಂದು ಎಲ್ಲರೂ ಒಂದೊಂದು ಬಾಕ್ಸ್ ಬಾಕ್ಸಿಗೆ ಬಾಕ್ಸ್ ಬಾಕ್ಸಿಗೆ ಏನು ಮಟನ್ ಚಿಕನ್ ಎಲ್ಲ ತಂದು ತಗೊಂಬಂದ್ಬಿಟ್ಟವ್ರೆ.
ಹ್ಮ್
ಎಲ್ಲಿಗೆ ತಿಂತಾರೆ ಸರ್?
ಹ್ಮ್
ಯಾವತ್ತೂ ಕೊಡದೇ ಇರೋರು, ಯಾವತ್ತೂ ಒಂದು ಹನಿ ನೀರು ಕೊಡದೇ ಇರೋರು ಅವತ್ತು ಬಂದು ಹೋತೆ.
ಹ್ಮ್
ನವಾಜಣನ್ ಮಾತ್ರ ನಿಜವಾಗ್ಲೂ ಹೇಳ್ಬೇಕು ಅಂದ್ರೆ ಆ ಸಿಚುವೇಶನ್ಗೆ ದೇವ್ರೇ ಸರ್ ಅವರು. ಏನಕ್ಕೆ ಅಂತ ಅಂದ್ರೆ ಅವ್ರು ಬೈದ ಮಾತನ್ನ, ಅವ್ರು ಅಂದಿರೋ ಒಂದು ಮಾತನ್ನ ಅವರಿಗೆ ಯಾವ ಮಗನೂ ಅನ್ನೋಕೆ ಸಾಧ್ಯ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನವಾಜಣ ಬಂದವ್ರು ಏನು ಮಾಡ್ಲಿಲ್ಲ ಸರ್. ಫಸ್ಟು ನಿಮಗೆ ಫೋನ್ ಮಾಡಿದ್ರು, ನಿಮಗೆ ಫೋನ್ ಮಾಡಿ ವಿಚಾರ ಎಲ್ಲ ತಿಳ್ಕೊಂಡು ಹಿಂಗೆ ಹಿಂಗೆ ಈ ಥರ ಆಗಿದೆ ಹುಡುಗ ಅಂತೆಲ್ಲ ಹೇಳಿ ಅವರು ಫೋಟೋ ಗಿಟ ಎಲ್ಲ ತೆಕ್ಕೊಂಡು ಏನೋ ಮಾಡ್ತಾಯಿದ್ರು.
ಹ್ಮ್
ನನಗೆ ಅದು ಏನು ಮಾಡ್ತಾ ಇದ್ದಾರೆ ಅಂತ ಗೊತ್ತಿಲ್ಲ. ಸದ್ಯಕ್ಕೆ ಹೋಗಿ ಒಂದು ಸ್ವಲ್ಪ ಫುಡ್ ಬಿತ್ತು, ಇಲ್ಲಿ ಬೇರೆ ಉರಿ ಶುರು ಆಗ್ಬಿಟ್ಟಿತ್ತು ನನಗೆ.
ಹ್ಮ್
ಆಮೇಲೆ ಅವರು ಒಂದು ಸ್ವಲ್ಪ ಅಲ್ಲಿಗೆ ಹೋಗಿ ಎಲ್ಲ ಡಾಕ್ಟ್ರಿಗೆ ನೀವು ಸ್ಟೇಷನ್ಗೆಲ್ಲ ಹೇಳಿದ್ರಂತ ಲೆಟ್ರು ಎಲ್ಲ ಬೇಕು ಅಂತ ಅದನ್ನೆಲ್ಲ ಮಾಡಿಸ್ಕೊಂಡು ಬಂದರು. ಇವ್ರು ಏನು ಮುತ್ತ ಹಾಕೊಂಡ್ಬಿಟ್ಟಿದ್ದಾರೆ ಜನ ನನ್ನ ಸುತ್ತ, ನಾಯಿ ಎಲ್ಲ ಓಡಿಸೋರು, ನಾಯಿಗಿಂತ ಹೆಚ್ಚಾಗಿ ಅವರೇ ಸುತ್ತ ಹಾಕೊಂಡ್ಬಿಟ್ಟು.
ಹ್ಮ್.
ತಪ್ಪು ತಿಳ್ಕೊಬೇಡಿ ಸರ್ ಹಿಂಗೆ ಮಾತಾಡ್ತಾನೆ ಅಂತ, ಅವ್ರ ನಾಯಿ ಅಂದ್ರೂ ತಪ್ಪಿಲ್ಲ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ನಾಯಿ ಅಂದ್ರೂ ತಪ್ಪಿಲ್ಲ. ಆಯ್ತು.
ಈಗ ನವಾಜ್ ಅಣ್ಣವರು ಜನಸ್ನೇಹಿ ಆಶ್ರಮಕ್ಕೆ ಫೋನ್ ಮಾಡಿ ಕಳಿಸ್ಕೊಟ್ರು. ನನ್ನ ಕಡೆಯಿಂದ ನವಾಜ್ ಅವ್ರಿಗೆ ಮತ್ತೆ ಇವ್ರಿಗೆ ಯಾರೆಲ್ಲ ಸಹಾಯ ಮಾಡಿದ್ರ, ಆಮೇಲೆ ಮುಖ್ಯವಾಗಿ ಆ ಯುವಕ ಯಾರೋ ಸ್ಕೂಲ್ ಹುಡುಗ ಅಂತೆ, ಅವನಿಗೆ ನನ್ನ ಕಡೆಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು.
ಚಿಕ್ಕ ಸ್ಕೂಲ್ ಹುಡುಗ.
ಯಾಕೆಂದ್ರೆ ಸಂಸ್ಕಾರ ಇರುವಂತ ಮನೆಯಿಂದ ಬಂದಿರಂತ ಯುವಕ ಅಂತ ಅನ್ಸುತ್ತೆ ಬಂದಿದ್ದಾರೆ. ಜನಸ್ನೇಹಿ ಆಶ್ರಮಕ್ಕೆ ಬಂದ ಮೇಲೆ ಇವರು ಸರಿಸುಮಾರು 3ರಿಂದ 4 ತಿಂಗಳು ಇದ್ದಿಲ್ಲ.
ಹಾ ಹೌದು ಹೌದು.
ಎದ್ದೊಳೋದಕ್ಕೆ.
ಈಗ ಸರ್ ನಾನು ಎದಿಲ್ಲ 5 ತಿಂಗಳಾಯ್ತು. 5 ತಿಂಗಳೆಲ್ಲ ಫುಲ್ಲು ಒಬ್ಬ ಅಪ್ಪ ಅಮ್ಮನೇ ಆಗ್ಬೋದು, ಒಂದು ಅಣ್ಣ ಒಂದು ನಮ್ಮ ಮಗುನೇ ಆಗ್ಬೋದು ಸರ್, ಯಾರು ಹಂಗೆ ನೋಡ್ಕೊಳ್ಳಲ್ಲ ಆ ಟೈಪು ಹಂಗ ಎಲ್ಲಿಟ್ಕೊಂಡು ನೋಡ್ಕೊಂಡವ್ರೆ ಎಲ್ಲರೂ. ನೀವಿಲ್ಲ ಅಂತಂದ್ರು ಯಾಕೆಂದ್ರೆ ನಿಮ್ ಬ್ಯುಸಿ ನನಗೆ ಗೊತ್ತು, ಅಲ್ಲಿ ಒಂದ್ ಕಡೆ ಇದು ಮಾಡ್ತಾ ಇದ್ದೀರಾ, ಆಶ್ರಮ, ಸ್ಕೂಲು, ಏನೇನೋ ನಿಮ್ಮ ಕನಸುಗಳು ತುಂಬಾ ಇದೆ, ಅದನ್ನೆಲ್ಲ ನೆರವೇರಿಸ್ಬೇಕು ಅಂತ ತುಂಬಾ ಓದಾಡ್ತಾ ಇದ್ದೀರಾ ನನಗೆ ಗೊತ್ತು. ಯಾಕೆಂದ್ರೆ ಒಬ್ಬ ಮನುಷ್ಯ ಇಷ್ಟೆಲ್ಲ ಮಾಡ್ಬೇಕು ಅಂದ್ರೆ ಎಲ್ಲ ಕಡೆನೂ ಓಡಾಡ್ತಾನೆ ಇರಬೇಕು, ಒಬ್ಬನ್ನೇ ನೋಡ್ಕೊಂಡು ಕೂರಕ್ಕೂ ಆಗಲ್ಲ. ಇಲ್ಲಿರೋರು ಸಮೇತ ನನಗೆ ಎಷ್ಟು ಕೋಆಪ್ರೇಟ್ ಮಾಡಿ ಇದು ಏನಪ್ಪಾ ಅಂದ್ರೆ ಅಷ್ಟು ದೂರ ಕಳಿಸಿದ್ರಲ್ಲ ಅಂತ ನನಗೆ ಅನ್ನಿಸ್ತಿಲ್ಲಿ ಬಂದು ಒಂದು 15-20 ದಿವಸಕ್ಕೆ ಹಾಸನದಲ್ಲೇ ಎಲ್ಲ ಹಾಸ್ಪಿಟ್ಲ್ ಇತ್ತು, ಯಾವ್ದಾರ ಒಂದು ಮೂಲೆಗೆ ಎಸ್ತಿದ್ರು, ಇಲ್ಲೇ ಎಲ್ಲಾರು ಒಂದು ಟ್ರೀಟ್ಮೆಂಟ್ ತಗೊಂಡ್ ಬದುಕೋಬೋದಾಯ್ತು, ಎಲ್ಲಿಂದ ಇಲ್ಲಿ ಗಂಟ ಕಳ್ಸೋರಲ್ಲ ಮಾರ್ರೆ, ಸತ್ತಾರು ಹೋಗಿದ್ರು ಚೆನ್ನಾಗಿರೋದು ಅಂತ ನನಗೆ 20 ದಿನದಲ್ಲಿ ಅನ್ಸಿತ್ತು.
ಹ್ಮ್
ಬಂದು 20 ದಿನದಲ್ಲಿ 1 ಮಂತ್ ಆಯ್ತು, 2 ಮಂತ್ಸ್ ಆಯ್ತು.
ಹ್ಮ್
ಅಲ್ಲಿಂದ ಯಾವ ಸ್ವರ್ಗ ಅಂತ ಅದೇನು ಗೊತ್ತಿದ್ದಿಟ್ರೋ ಗೊತ್ತಿಲ್ದೇನೆ ಇಟ್ರೋ ನನಗೆ ಗೊತ್ತಿಲ್ಲ, ನಿಜವಾಗ್ಲೂ ಸ್ವರ್ಗಕ್ಕೆ ಕಳ್ಸೋರೆ ಅಂತ ನನಗಾಯ್ತು. ಏಕೆ ಇಲ್ಲಿರೋ ಪ್ರತಿ ಒಬ್ರು ವರ್ಕರ್ಸೇ ಆಗ್ಬೋದು, ಇನ್ನೊಬ್ಬರೇ ಆಗ್ಬೋದು, ಯಾರೇ ಆಗ್ಬೋದು, ಸ್ವಂತ ಇದು ನನ್ನ ಜಾಗ, ಇದು ನನ್ನ ಜಾಗಕ್ಕೆ ಯಾರೋ ಒಬ್ರು ಬಂದಿದ್ದಾರೆ, ನಮ್ಮ ಮನೆಯವ್ರು ಇವರು ಅನ್ನೋ ಟೈಪು ನನ್ನನ್ನು ಟ್ರೀಟ್ ಮಾಡಿ.
ಹ್ಮ್ ಕೈ ಅಡ್ಡ ಬೇಡ. ಹಾ. ಹ್ಮ್
ಆನಂದಣ್ಣನ ಬಗ್ಗೆ ಮಾತಾಡ್ಲೇಬೇಕು ಎಸ್ಪೆಷಲಿ ಇಲ್ಲಿ.
ಹ್ಮ್
ಏನಕ್ಕೆ ಅಂದರೆ ನನಗೆ ಒಂದೇ ಸಲ ಊಟ ಮಾಡೋಕೆ ಆಗ್ತಿರ್ಲಿಲ್ಲ, ಸ್ವಲ್ಪ ತಿಂದರೆ ಕೈ ತೊಳ್ಕೊಂಡ್ಬಿಡುವೆ, ಎಲ್ಲರ ಜೊತೆ ಊಟ ಕೂರ್ತಿದ್ನಲ್ಲ ಅವಾಗ ಸ್ವಲ್ಪ ತೊಳ್ಕೊಂಡು ಕೈ ತೊಳ್ಕೊಬಿಡು. ಪಾಪ ಆನಂದಣ್ಣ ಏನಕ್ಕಾದ್ರೂ ಎದ್ರೆ ಲೈಟ್ ಹಾಕೋಣ, ಆನಂದಣ್ಣ ಆನಂದಣ್ಣ ಅಂದ್ರೆ ಸಾಕು, ಏನಪ್ಪ ಅಂತ ಅಂದ್ಬಿಟ್ಟು ಡೋರ್ ತಗೊಂಬರೋ, ಅಣ್ಣ ಹಸುವಾಗ್ತೈತೆ ಅಂದ್ರೆ ಸಾಕು, ಮಧ್ಯರಾತ್ರಿ ತುತ್ತು ಮಾಡ್ತೀನಿ ಸಿದಾನೆ ನಿಜವಾಗ್ಲು.
ಹೌದು.
ಆಮೇಲೆ ಸ್ನಾನದ ರೂಮಿಗೆ ಕರ್ಕೋದ್ರೆ ಯಾರು ಹುಡುಗರು ನಿಂತಿದ್ರೆ, ಮಗ ನೀನು ಚೆನ್ನಾಗಿದೆಯಲ್ವಾ, ಒಂದು 5 ನಿಮಿಷ ಅವ್ನಿಗೆ ಸ್ನಾನ ಮಾಡಿಸ್ ಕಳಿಸ್ಬಿಡ್ತೀನಿ ದಯವಿಟ್ಟು. ಯಾರು ಆದ್ರೆ ಅವನಿಗೆ ಕೊಟ್ಟಿರೋ ಒಂದು ಹ್ಯಾಂಡ್ ಓವರ್ಗೆ ಹೇಳ್ತಾರೆ, ಐ ನೀನು ಅಲ್ಲಿ ನಿಂತ್ಕೊಳ್ಳೋ ಒಂದು 5 ನಿಮಿಷ ಅವ್ನು ಮಾಡ್ಕೊಳ್ಳಿ ಅಂತ ಗೊತ್ತಲ್ಲಿ ಹೇಳ್ಬೋದು. ಆ ಗತ್ತು ನೋಡ್ಲೇ ಇಲ್ಲ ನಾನು ಅವನಲ್ಲಿ. ಏನಪ್ಪ ಅಂದ್ರೆ ಸ್ವಂತ ಅಣ್ಣ ಇದ್ದಿದ್ರು ನಾನು ಆ ಥರ ಟ್ರೀಟ್ ಮಾಡ್ತಿರ್ಲಿಲ್ಲ, ಆ ಲೆವೆಲಿಗೆ ಟ್ರೀಟ್ ಮಾಡಿ ಏನು ಕೇಳಿದ್ರು ಬಡ್ಡೆಗೆ ನಾನೇನು ಕೊಟ್ಬಿಟ್ಟಿಲ್ಲ ಅಲ್ಲಿ, ನಾನೇನು ಕೊಟ್ಬಿಟ್ಟಿಲ್ಲ, ತಂದು ಹಾಕಿಲ್ಲ, ಆದ್ರೆ ನಾನು ಕೇಳಿದ ಒಂದು ಮಾತಿಗೆ ಇಂಥದ್ದು ಬೇಕು ಅಂದ್ರೆ ಅಂಥದ್ದು ಮಾತ್ರ ಎಲ್ಲ ಬಂದಿದೆ ನನಗೆ ಇದುವರೆಗೂ. ನನ್ನ ಮನೇಲಿ ಇದ್ದಿದ್ರು ನಾನು ಈ ಲೆವೆಲಿಗೆ ಇರ್ತಿರ್ಲಿಲ್ಲ ಸರ್ ನಿಜವಾಗ್ಲು.
ಹ್ಮ್
ದೇವರಾಣೆಗೂ ಆ ಶನೀಶ್ವರ ಸ್ವಾಮಿ ಮೇಲೆ ಹೇಳ್ತಾ ಇದ್ದೀನಿ ನಾನು.
ಹ್ಮ್
ಕೆಲವ್ರು ಕೇಳ್ಬೋದು ಅನ್ಬೋದು, ಅವನಿಗೇನಪ್ಪ ಅವ್ರ ಅಪ್ಪ ಮಾಡಿರೋ ಆಸ್ತಿ ಐತೆ, ದುಡ್ಡು ಕಾಸು ಇಟ್ಟವ್ರೆ, ಅವನಿಗೇನು ಎಲ್ಲ ದುಡ್ಡು ಗಿಡ್ ಕೊಟ್ಟಿರ್ಬೇಕು ಜನಶ್ರೀ ಆಶ್ರಮಕ್ಕೆ, ಸ್ವಲ್ಪ ದಿನ ಟ್ರೀಟ್ಮೆಂಟ್ ಮಾಡ್ಬಿಟ್ಟು ಕಳ್ಸಿ ಮಾತಾಡೋರು ಇದಾರೆ ಸರ್.
ಹ್ಮ್ ಮಾತಾಡ್ತಾರೆ, ನಿಮ್ಮ ಹತ್ರ ದುಡ್ಡು ಇಸ್ಕೊಂಡಿದೀವಿ ಅನ್ನೋ ತರ.
ದುಡ್ಡು ಇಸ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾವ್ರೆ, ಏನೋ ಒಂದು ಬಿಲ್ಡಪ್ ಹೇಳ್ಕೊಂತಾರೆ ಇವರು ಅಂತ ಮಾತಾಡ್ತಾ ಇರ್ಬೋದು.
ಹೌದು.
ನಾನು ಮುಂದೆ ನಿಂತೆ ಓಪನ್ ಆಗಿ ಹೇಳ್ತಾ ಇದ್ದೀನಿ, ಇವತ್ತು ಕಿಲುಬ್ ಕಾಸು ಸಮೇತ ನಾನು ಇವ್ರಿಗೆ ಕೊಟ್ಟಿಲ್ಲ, ಕಿಲುಬ್ ಕಾಸು. ಆದ್ರೆ ಹೊಸ ಬಟ್ಟೆಯಿಂದ, ತಿನ್ನೋ ಬಿಸಿ ಬಿಸಿ ಊಟದಿಂದ, ಬಿಸಿನೀರು ಕೇಳಿದ್ರು ಬಿಸಿನೀರು, ಹಾಲು, ಬಿಸ್ಕೆಟು, ನಿಮ್ಮ ಮನೇಲೂ ನೀವು ತಿನ್ನಲ್ಲ ನಿಜವಾಗ್ಲು ಆ ಥರ ಫುಡ್ಗಳು ಕೊಟ್ಟು ನಿಜವಾಗ್ಲು ಹೇಳ್ಬೇಕಂದ್ರೆ ನೀವೇ ನೋಡ್ತಾ ಇದ್ದೀರಾ ನಾನು ಹೇಗಿದ್ದೀನಿ ಈಗ ಅಂತ. ಆ ವಿಡಿಯೋದಲ್ಲಿ ನೋಡ್ಬಿಟ್ಟು ಆಮೇಲೆ ನೀವೇ ಹೇಳಿ ಕಮೆಂಟ್ ಮಾಡಿ, ಗೊತ್ತಾಗುತ್ತೆ ಬಂದು ಹೊಸ್ತ್ರಲ್ಲಿ ಹೇಗಿದ್ದೆ ಇವಾಗ ಹೇಗಾಗಿದ್ದೀನಿ ಅನ್ನೋದು. ಅಂದ್ರೆ ಇನ್ನೊಂದೇನಪ್ಪ ಅಂತಂದ್ರೆ ಇಲ್ಲಿ ಇರೋದಕ್ಕೆ ಖುಷಿ ಅಂದ್ರೆ ತುಂಬಾ ಚೆನ್ನಾಗಿ ನೋಡ್ಕೊಳ್ಳೋದು ಅಂದ್ರೆ ಅಣ್ದಿರಿದಾರೆ ಇಲ್ಲಿ. ಇವರೆಲ್ಲರೂ ಹೇಗೆ ಅಂತಂದ್ರೆ ಒಂದು ಟೀಮ್ ಟೈಪ್ ಆಗೋಗ್ಬಿಟ್ಟವ್ರೆ, ಅವ್ರಿಗೆ ಅಣ್ಣ ಯಾರು ಇವ್ರಿಗೆ ಅಣ್ಣ ಯಾರು ಅಂತ ಗೊತ್ತಿಲ್ಲ, ಇವ್ರು ಬರೋರೆಲ್ಲ ನಮ್ಮ ತಮ್ಮದಿರೆ, ನಮ್ಮ ಅಣ್ಣದಿರೆ, ನಮ್ಮ ಅಪ್ಪದಿರೆ, ನಮ್ಮ ಅಮ್ಮದಿರೆ ಅನ್ನೋ ಟೈಪಲ್ಲಿ ನೋಡ್ಕೊತಾ ಇದಾರೆ ಇಲ್ಲಿ ಎಲ್ಲರನ್ನು.
ಸೊ ವಿಶೇಷವಾಗಿ ಜನಸ್ನೇಹಿ ಆಶ್ರಮದಲ್ಲಿ ಇವತ್ತು 150 ಜನ ಇದ್ದಾರೆ.
ಎಲ್ರಿಗೂ ಟೈಮ್ ಟೈಮ್ಗೆ ಊಟ, ತಿಂಡಿ, ಬಟ್ಟೆ ನನಗೆ ಗೊತ್ತಿರೋಂಗೆ ನಾನು ಪರಿಪೂರ್ಣವಾಗಿ ಬರ್ತಾ ಇದೆ ಅಂತ ನಾನು ಅನ್ಕೊಂಡಿದ್ದೀನಿ.
100ಕ್ಕೆ 100% ಬರ್ತಾ ಇದೆ,
ಸೊ ಯಾವತ್ತಾದ್ರೂ ಒಂದು ಮೇ ಬಿ ಒಂದು ಅರ್ಧ ಗಂಟೆ ಲೇಟ್ ಆಗಿರ್ಬೋದು, ಬಿಟ್ರೆ ಯಾವತ್ತೂ ಊಟ ಅಂತೂ ಮಿಸ್ ಆಗಿಲ್ಲ ಅಂತಲೂ <laughs> ಅನ್ಕೋತೀನಿ.
ಮಿಸ್ ಆಗಿಲ್ಲ, ಮಿಸ್ ಆಗಿಲ್ಲ.
ವಿಶೇಷವಾಗಿ ನಮ್ಮ ಆಶ್ರಮದ ಬಗ್ಗೆ ತಮ್ಗೆ ಏನ್ ಅನ್ಸುತ್ತೆ? ಈಗ ಒಂದಷ್ಟು ಜನ ಮಾತಾಡ್ತಾರೆ, ಆಶ್ರಮ ಅಂದ್ರೆ ದುಡ್ಡು ಮಾಡಕ್ಕೆ ಇರೋದು, ಆಶ್ರಮದಲ್ಲಿ ಬಂದು ಎಲ್ಲ ಒಂದ್ 150 ಜನ ಇದಾರೆ ಅಂದ್ರೆ ಅವ್ನ್ ಬೇಜಾನ್ ಬರುತ್ತೆ, ಥಿಂಕಿಂಗ್ ಹಿಂಗೆ ಇರುತ್ತೆ.
ಹ್ಮ್ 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 ಹೌದು ಹೌದು ಹೌದು
ಬಿಟ್ರೆ ಈಗ ನೀವು ಬಂದಾಗ ಕಷ್ಟದಲ್ಲೇ ಬಂದಿದ್ದು, ಇವಾಗ ಚೆನ್ನಾಗ್ ಆಗಿದ್ದೀರಾ.
ಹೌದು ಹೌದು
ಸೊ ನಮ್ಮ ಆಶ್ರಮದಲ್ಲಿ ಇವಾಗ ನಡ್ಕೊಂಡ್ ಬರಕ್ ಆಗದೆ ಇರತಕ್ಕಂತ ಪರಿಸ್ಥಿತಿಲಿ ಇದ್ದವ್ರು ನೀವು ಈಗ ನಡ್ಕೊಂಡ್ ಬಂದು ಕಣ್ಣಲ್ಲಿ ನೋಡೋ ತರ ನಿಮ್ಗೆ ಆಗಿದೆ.
ಹ್ಮ್ ಹೌದು.
ಸೊ ಜನಸ್ನೇಹಿ ಆಶ್ರಮದ ಬಗ್ಗೆ ಒಂದಷ್ಟು ಜನ ಮಾತಾಡ್ತಾರಲ್ಲ, ಅವ್ರ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನು ಒಂದೇ ಮಾತಲ್ಲಿ ಹೇಳ್ಬೇಕು ಅಂತಂದ್ರೆ ಅವರು ಮನುಷ್ಯರಲ್ಲ. ಏನು ಉದ್ದೇಶ ಕೇಳ್ತೀನಿ ಅಂತಂದ್ರೆ ಅವರಿಗೆ ಕಷ್ಟ ಸುಖ ಅನ್ನೋದ್ರ ಬಗ್ಗೆ ಅರಿವು ಆಗ್ಲಿ, ಮಾನವೀಯತೆ ಇಲ್ಲ. ಮನುಷ್ಯಂಗೆ ಅವನು ಎಷ್ಟೇ ಕ್ರೂರಿಯಾಗಿರ್ಲಿ, ಯಾವುದೋ ಒಂದು ಮೂಲೆಯಲ್ಲಿ ಫೀಲ್ ಅನ್ನೋದಿರುತ್ತೆ ಸ್ವಲ್ಪ. ಅದನ್ ಬಿಟ್ಟು ಅವ್ನು ಹಂಗ್ ಮಾಡ್ತಾನೆ ದುಡ್ಡು ಮಾಡ್ತಾವನೆ, ಇವ್ನು ಹಿಂಗ್ ಮಾಡ್ತಾವನೆ ದುಡ್ಡು ಮಾಡ್ತಾವನೆ, ಏ ಅವ್ನು ಇದು ಯಾವ್ದೋ ಒಂದು ಕಾರಲ್ಲಿ, ಅದು ನಿಮ್ಮ ಫ್ರೆಂಡೇ ಕಾರ್ ಆಗಿರ್ಬೋದು, ಹೇಳೋ ಮಾತು. ಮತ್ತೆ ಕಾರ್ ಒಂದು ರೌಂಡ್ ಓಡಿಸು, ಏನೋ ಒಂದು ಖುಷಿ ಕೊಟ್ಟಿರ್ತಾರೆ, ಒಂದು ರೌಂಡ್ ಓಡಿಸು ಮಗ ನೋಡಿ ಹೆಂಗಿದೆ ಏನು. ನೀವು ಒಂದು ರೌಂಡ್ ಹಿಂಗೆ ಹೋಗ್ಬಿಟ್ರೆ ಯಾವುದೋ ಕಾರ್ ತಗೊಂಡಿದ್ದಾನೆ ಮರ್ಯ, ಆಶ್ರಮದಲ್ಲಿ ಒಳ್ಳೆ ದುಡ್ಡು ಬರ್ತಾ ಇರ್ಬೋದು ಅವನಿಗೆ. ಮಾತಾಡೋಕೆ ಏನೋ ಎಲ್ಲಿ ಬೀಳದ್ ನಾಲ್ಗೆ ಸರ್, ಮಾತು ಬರ್ತಾನೆ ಇರ್ತವೆ. ಯಾಕಂದ್ರೆ ಒಳ್ಳಾಡ್ತಾನೆ ಇರುತ್ತಲ್ಲ, ಅದು ಯಾವ ಕಡೆಗೆ ಬೇಕು ಆ ಕಡೆಗೆ ಒಳ್ಳಾಡ್ತಾ ಇರುತ್ತೆ. ನ್ಯಾಲೆ ಕರೆಕ್ಟಾಗಿ ಮುಳ್ಳಿದ್ದಿದ್ರೆ ಈ ಕಡೆಗೆ ಒಳ್ಳೋದ್ರು ಚುಚ್ಬಿಡುತ್ತೆ, ಬೇಡ ಅಂದ್ಬಿಟ್ಟು ನೆಟ್ಟಿಗೆ ಮಾತಾಡೋರು.
ವಿಶೇಷವಾಗಿ ಜನಸ್ನೇಹಿ ಆಶ್ರಮದಲ್ಲಿ ಇರ್ತಕ್ಕಂಥ ಎಲ್ಲ ದೇವ್ರ ಮಕ್ಕಳನ್ನ ಕೂಡ ನಾವು ಯಾಕೆ ದೇವ್ರ ಮಕ್ಕಳಂತ ಕರಿತೀವಿ ಅಂದ್ರೆ, ಇಲ್ಲಿರ್ತಕ್ಕಂಥ ಧರ್ಮ ಶನೇಶ್ವರ ಸ್ವಾಮಿಯವರು ಸಾಯುವಂತ ಕೊನೆಗಳಿಗೆಲ್ಲೂ ಕೂಡ ಆತರನ್ನ ಅವರನ್ನ ಉಳಿಸ್ಕೊಳ್ಳುವಂತ ಕೆಲಸವನ್ನ ಶನೇಶ್ವರ ಸ್ವಾಮಿಯವರು ಮಾಡ್ತಿರೋದು, ಜನಸ್ನೇಹಿ ಯೋಗೇಶ್ ಅಲ್ಲ. ಸೊ ಈ ವ್ಯಕ್ತಿ ಬಂದಾಗ ಸತ್ತೇ ಹೋಗ್ತಾರೆ ಅಂತ ನಾನು ಕೂಡ ಡಿಸೈಡ್ ಮಾಡಿದ್ದೆ. ನಿಜ ಹೇಳ್ತಾ ಇದ್ದೀನಿ.
ಅಲ್ಲಿ
ಏನ್ ಅಮ್ಮಮ್ಮ ಅಂದ್ರೆ ಒಂದು 2ರಿಂದ 3 ದಿನ ನಾನು ಅವ್ರಿಗೆ
ನೀವಲ್ಲ ಸರ್, ಅಲ್ಲಿ ನವಜನವ್ರದ್ದು ನಂಬರ್ ಇದ್ರೆ ನೀವು ಕಾಲ್ ಮಾಡಿ ಕೇಳಿ. ಅಲ್ಲ ನವಾಜು ನಮಗೆ ಬೈದ್ಬಿಟ್ಟು ನೀನು ಹುಡುಗನ ಅಲ್ಲಿ ಕಳಿಸ್ಬಿಟ್ಟಲ್ಲ, ಅವ್ನು ಇವತ್ತು ಸಾಯ್ತಾನೋ ನಾಳೆ ಬೆಳಗ್ಗೆ ಸಾಯ್ತಾನೋ ಗೊತ್ತಿಲ್ಲ. ಯಾಕೆಂದ್ರೆ ಸರ್ ಬಾಡಿ ಮೇಲೆ ಒಂದು ಸ್ಕಿನ್ ಹಾಕಿದ್ದಾರೆ ಅನ್ನೋ ಟೈಪ್ ಇದನ್ನೇ ಹೊರತು ನಾನು. ಯಾಕೆಂದ್ರೆ ಮಾರ್ನಿಂಗ್ ಬೆಳಗ್ಗೆನೆ ನೈಟ್ ಒಂದು ಟೈಮ್ ಸ್ನಾನ ಮಾಡಿಸಿದ್ರಿ ನೀವು ಬಿಸಿನೀರಲ್ಲಿ, ಮತ್ತೆ ಸ್ನಾನಕ್ಕೆ ಕಳಿಸಿದ್ರಿ ಮಾರ್ನಿಂಗು ನನ್ನ ಜೀವನದಲ್ಲಿ ಬೇರೆಯವ್ರನ್ನ ನೋಡಿ ಅಯ್ಯೋ ಅನ್ಕೊಂಡು ಕಣ್ಣೀರು ಹಾಕಿದ್ದೀನಿ.
ಹೌದು ಹೌದು
ನನ್ನ ನೋಡಿ ನಾನು ಕಣ್ಣೀರು ಹಾಕೊಂಡಿದ್ದೆ ಅದೇ ಫಸ್ಟ್. ಏನಕ್ಕೆ ಅಂದ್ರೆ ಹೊಟ್ಟೆ ಫುಲ್ ಬೆನ್ನಿಗಂಟ್ಬಿಟ್ಟಿದೆ, ಏನು ಇರ್ಲಿಲ್ಲ, ತೋಳುಗಳಲ್ಲಿ ಏನೂ ಇಲ್ಲ, ಬರೀ ಮೂಳೆ ಮೂಳೆ.
ಹೌದು, ನಿಮ್ದೆಲ್ಲ ಏನು ಇರ್ಲಿಲ್ಲ. ಹೌದು, ಮೂಳೆ. ಹೌದು.
ನನ್ನ ನೋಡಿ ನನಗೆ ಅಳು ಬಂದಿದ್ದು ಅಂದ್ರೆ ಜೀವನದಲ್ಲಿ ಫಸ್ಟ್ ಟೈಮ್ ಅದೇನೆ. ಆಮೇಲೆ ಏನ್ ಗೊತ್ತಾ ಸರ್, ಹೇಳ್ಕೋಬಾರ್ದು, ಕಮೋಡ್ ವೆಸ್ಟರ್ನ್ ಕಮೋಡ್ ಇದೆಯಲ್ಲ, ಅದ್ರಲ್ಲಿ ಕೂತ್ಕೊಂಡ್ರೆ ಫುಲ್ ಒಳಗಡೆಗೆ ಹೋಗ್ತಾ ಇದೀನಿ ನಾನು.
ಹ್ಮ್ <laughs>
ಯಾಕೆಂದ್ರೆ ಬಾಡಿ ಇಲ್ಲ, ಫುಲ್ ಬೋನ್ ಮೂಳೆ ಮಾತ್ರ ಇದೆ, ಫುಲ್ ಟಾಯ್ಲೆಟ್ ಒಳಗಡೆನೆ ಹೋಗ್ತಾ ಇದೀನಿ ನಾನು. ತುಂಬಾ ಕಷ್ಟಕರ ಅಂತ ಅಂದ್ರೆ ತುಂಬಾ ಕಷ್ಟಕರ ಆಗೋಗ್ಬಿಡ್ತಿತ್ತು. ನಾನು ಇಷ್ಟೊಂದೆಲ್ಲ ಹೆಲ್ಪ್ ಮಾಡಿದೆ, ನಾನು ಜನಕ್ಕೆ ತುಂಬಾ ಹೆಲ್ಪ್ ಮಾಡಿದ್ದೀನಿ. ಚಿಕ್ಕ ಹುಡುಗನಿಂದ ಕಷ್ಟದಲ್ಲೇ ಬೆಳೆದಿದ್ದೀನಿ. ಆಸ್ತಿ ಇದ್ರೂ ಸರ್ ತುಂಬಾ ಹಳ್ಳಿ ಸೈಡು ಸರ್, ಏನು ವ್ಯಾಲ್ಯೂ ಇಲ್ಲ ಅಲ್ಲೆಲ್ಲ. ಬೆಳೆದ್ರು ತಿನ್ನಕ್ಕೋಸ್ಕರನೇ ಆಗೋಗೋದು.
ಇರ್ಲಿ ಬಿಡಿ, ಇವಾಗ ಕಷ್ಟ ಪಟ್ಟಿದ್ದೀರಾ, ಆದ್ರೆ ನೀವು ದುರ್ಚಟರಿಗೆ ದಾಸರಾದ್ರಿ. ಸೊ ಅದರಿಂದ ನಿಮ್ ಜೀವನ ಕಳ್ಕೊಂಡ್ರಿ.
ಹೇಳ್ತೀನಿ.
ನವೀನ್ ಅವರೇ, ಸಾವಿರಾರು ಜನ ನಿಮ್ ವಿಡಿಯೋ ನೋಡ್ತಾರೆ.
ಹೇಳಿ. ಹ್ಮ್ ಹ್ಮ್
ನೀವು ಕುಡ್ತದಿಂದ ಸಾಕಷ್ಟು ಬಾರಿ ಕುಡ್ತ ದುರ್ಚಟಗಳಿಂದ ನಿಮ್ ಜೀವನ ಕಳ್ಕೊಂಡ್ರಿ. ನೀವು ಜೀವನ ಕಳ್ಕೊಂಡು ಜನಸ್ನೇಹಿ ಆಶ್ರಮಕ್ಕೆ ಬಂದ್ರಿ ಅಂದ್ರೆ ಕುಡ್ತದಿಂದ ಕಳ್ಕೊಂಡಿದ್ದೇನು, ಜನಸ್ನೇಹಿ ಆಶ್ರಮಕ್ಕೆ ಬಂದು ಪಡ್ಕೊಂಡಿದ್ದೇನು?
ಸರ್ ಇದರಲ್ಲಿ ಎರಡು ಥರನೂ ಪೂರ್ತಿಯಾಗಿ ಹೇಳ್ಬಿಡ್ತೀನಿ, ಒಂದೇ ಬೇಗ ಮುಗಿಸ್ಬಿಡ್ತೀನಿ.
ಹ್ಮ್
ಏನಪ್ಪಾ ಅಂದ್ರೆ ನಾನು ಕುಡ್ಕಲ್ಲ ಸರ್ ಸ್ಟಾರ್ಟಿಂಗು, ನಾನು ತುಂಬ ಚೆನ್ನಾಗೇ ಇದ್ದೆ, ಲೈಫನ್ನು ಚೆನ್ನಾಗೂ ಲೀಡ್ ಮಾಡ್ತಾ ಇದ್ದೆ.
ಹ್ಮ್ ಹ್ಮ್
ಈ ನನ್ನ ಒಂದು ಮದುವೆ ಅನ್ನೋದೊಂದು ಸ್ವಲ್ಪ ನಾನೇ ಮಾಡ್ಕೊಂಡಿದ್ದಂಥ ಎಫೆಕ್ಟ್ ಅದು. ಏನೋ ಮನೆಯವ್ರೇನು ಕರ್ಕೋಗಿ ನನಗೆ ಮದುವೆ ಮಾಡಲಿಲ್ಲ ಏನಿಲ್ಲ, ಲವ್ ಮಾಡಿ ನಾನು ಮ್ಯಾರೇಜ್ ಆದೆ, ಅದ್ರದ್ದು ಸ್ವಲ್ಪ ಎಫೆಕ್ಟಿಂದಾಗಿ ನಾನು ಡ್ರಿಂಕ್ಸಿಗೆ ದಾಸನಾದೆ.
ಹ್ಮ್ ಮಕ್ಳಿದಾರೆ ನಿಮ್ಗೆ?
ಎರಡು ಹೆಣ್ಮಕ್ಳಿದ್ದಾರೆ ಸರ್, ಎರಡು ಚಿಕ್ಕವನೇ, ಅದು ಹೆಂಡತಿ ಜೊತೆಲಿಲ್ಲ ಸರ್.
ಹ್ಮ್ ಹೆಂಡತಿ ಜೊತೆಲಿದ್ದಾರ?
ಅದನ್ನ ವಿಚಾರ ಹೇಳಕ್ ಹೋದ್ರೆ ತುಂಬಾ ಲಾಂಗ್ ಆಗುತ್ತೆ, ಪರ್ಸನಲ್ ತುಂಬಾ ಲಾಂಗ್ ಆಗುತ್ತೆ ವಿಚಾರನು.
ಹಾ ಹಾ ಬಿಡಿ, ಪರ್ಸನಲ್ ಬೇಡ. ಹಾ,
ಜನಗಳಿಗೆ ಸ್ವಲ್ಪ ತಲೆಗೆ ಒಂಥರ ಇದು ಹಿಂಸೆ ಕೊಟ್ಟಂಗೆ ಆಗ್ಬಿಡುತ್ತೆ.
ಬೇಡ ಬೇಡ, ಪರ್ಸನಲ್ ವಿಷಯ ಬೇಡ. ಯಾಕಂತ ಹೇಳಿದ್ರೆ ಅವರು ಚೆನ್ನಾಗಿರ್ಲಿ. ಸೊ ವೈಯಕ್ತಿಕ ಜೀವನದ ಬಗ್ಗೆ ಸ್ವಲ್ಪ.
ಆಮೇಲೆ ಇದು ಸ್ವಲ್ಪ ಸಂಸಾರದಲ್ಲಿ ಹಿಂಗಾದಾಗ ನಾನು ಡ್ರಿಂಕ್ಸಿಗೆ ದಾಸನಾಗ್ಬಿಟ್ಟೆ ಸರ್.
ಹ್ಮ್
ಕೆಲ್ಸಕ್ಕೆ ಹೋಗಂಗಿಲ್ಲ ಏನಿಲ್ಲ. ಅಂದ್ರೆ ನಾನು ಸ್ವಲ್ಪ ಜನಕ್ಕೆ ಸ್ವಲ್ಪ ಹೆಲ್ಪ್ ಮಾಡಿದ್ದೆ. ಅದರಿಂದ ಏನಪ್ಪಾ ಅಂದ್ರೆ ಯಾರಿಗೆ ಹೋಗಿ ಮಗ 500 ಕೊಡು 1000 ಕೊಡು ಅಂದ್ರೆ ಸುಮ್ಮನೆ ಕೊಟ್ಬಿಡೋರು.
ಹ್ಮ್
ನಮ್ಮ ಹುಡುಗ ಏನೋ ಕಷ್ಟದಲ್ಲಿದ್ದಾನೆ, ಫ್ಯಾಮಿಲಿ ಹಿಂಗಾಗ್ಬಿಟ್ಟೈತೆ, ಎಲ್ಲಿ ಏನಾಗ್ಬಿಡ್ತಾನೋ ಏನೋ ಇವನು, ಅಟ್ಲೀಸ್ಟ್ ಆಸ್ಪತ್ರೆ ಕೇಳ್ತಾ ಇರ್ಬೋದು, ಅಥವಾ ಮನೇಲಿ ಇಲ್ವಲ್ಲ ಮಾಡ್ಕೊಂಡು ತಿನ್ನಕ್ಕಾಗ್ತಲ್ವೇನೋ ಅವ್ನ ಕೈಲಿ.
ಆ ದುಡ್ಡನ್ನ ದುರುಪಯೋಗ ಪಡಿಸ್ಕೊಂಡು.
ನಾನು ಏನಿಲ್ಲ ಸರ್, ಅರ್ಲಿ ಮಾರ್ನಿಂಗ್ 4 ಗಂಟೆಗೆ ಡ್ರಿಂಕ್ಸ್ ಶುರು ಮಾಡೋದು.
ಹ್ಮ್
4 ಗಂಟೆ ಬ್ಲಾಕಲ್ಲಿ ಮಾರ್ತಾರೆ ಸರ್ ಬಾರ್ಗಳಲ್ಲಿ. 4 ಗಂಟೆಗೆ ಡ್ರಿಂಕ್ಸ್ ಶುರು ಮಾಡಿದ್ರೆ ಒಂದೇ ಇಡ್ಲಿ ಸರ್, ಇನ್ನು ಫುಡ್ ಇಲ್ಲ. ಸಂಜೆವರೆಗೂ ಡ್ರಿಂಕ್ಸೇ. ಸಂಜೆ ಆಯಿತು ಅಂದರೆ ಮನೆಯವರು ಬಾಡಿಗೆ ಮನೇಲಿ ಇದ್ದಿದ್ದು ನಾನು. ಪಾಪ ಅಮ್ಮನಿಗೆ ಹೇಳ್ಬೇಕು ಅಂದರೆ ದೇವತೆ ಅನ್ಬೋದು ಆ ಅಮ್ಮನ. 2 ತಿಂಗಳು ಬಾಡಿಗೆ ನಾನು ಕೊಡಬೇಕಾಗಿತ್ತು. ಅಡ್ವಾನ್ಸ್ ಮುಗ್ದೋಗಿ 20,000 ಅಡ್ವಾನ್ಸ್ ಕೊಟ್ಟಿದ್ದೆ, ಇನ್ನೊಂದು 10,000 ಎಕ್ಸ್ಟ್ರಾ ಇರಲಿ ಅಂತ 10,000 ಅಡ್ವಾನ್ಸ್ ಹೇಳಿದ್ದು, 10,000 ಎಕ್ಸ್ಟ್ರಾ ನಾನು ಕೊಟ್ಟಿದ್ದೆ.
ಹ್ಮ್ ಹ್ಮ್ ಹ್ಮ್
ಅದು ಖಾಲಿಯಾಗಿ ಇನ್ನೂ 2 ತಿಂಗಳು ಬಾಡಿಗೆ ನಾನು ಕೊಡಬೇಕಾಗಿತ್ತು.
ಹ್ಮ್ ಹ್ಮ್
ಆದರೆ ಅಮ್ಮ ಏನಂತ ಒಂದೇ ಮಾತು, ಊರಲ್ಲಿ ಸೇರಿಸ್ತಾ ಇಲ್ಲ, ಹೆಂಡತಿ ಮನೆಗೆ ಹೋಗ್ತಾ ಇಲ್ಲ, ಈ ಮನೆನೂ ಬಿಟ್ಟು ಹೋದ್ರೆ ನೀನು ಎಲ್ಲಿ ಮಲಗ್ತೀಯ ಎಲ್ಲಿ ತಿಂತೀಯ ಅಂತ ನನ್ನ ಬಗ್ಗೆ ಯೋಚನೆ ಮಾಡ್ತೇವೆ ಹೊರತು ಅವ್ರ ಬಾಡಿಗೆ ಬಗ್ಗೆ ಥಿಂಕ್ ಮಾಡಲಿಲ್ಲ ಅವರು. ಆಲೋಚನೆ ಮಾಡಿ ಎಲ್ಲಾನು ತಿಳ್ಕೊಂಡು ಮ್ಯಾರಿಡ್ ಆಗಿ ನಿಮ್ಮ ಲೈಫ್ ಚೆನ್ನಾಗಿರುತ್ತೆ. ಅದನ್ನ ಬಿಟ್ಬಿಟ್ಟು ನಮ್ಮಂಗೆ ಹೆಂಗ್ ಬೇಕಂಗೆ ಸಿಕ್ತು ಅಂತ ಏನಾದ್ರು ಮದುವೆ ಆದ್ರೆ ನೋಡಿ ಲಾಸ್ಟಿಗೆ ಇದೊಂದು ಪಾಡ ಆಗ್ಬಿಡುತ್ತೆ. ಆಮೇಲೆ ನೀರು ಕೇಳ್ಬೇಕು ಅಂದ್ರೆ ಉಸಿರು ಬರಲ್ಲ, ಕಿಚನ್ ಅಷ್ಟು ದೂರ ಇದೆ.
ಹ್ಮ್
ನಾನು ಇಲ್ಲಿ ಬೇಕೆಂದ್ರೆ ಬೆಡ್ಡಿಂದು ತುಂಬಾ ತೊಂದರೆ ಆಯ್ತು ಅವಾಗ.
ಹ್ಮ್ ಹ್ಮ್ ಹ್ಮ್
ನಾನು ಬಂದಂಥ ಟೈಮಲ್ಲಿ ಮಳೆ ಬೇರೆ, ಬೆಡ್ಗಳಿಲ್ಲ. ಆದ್ರೂ ನೀವು ನನಗೊಂದು ಜಾಗ ಮಾಡಿಕೊಟ್ರಲ್ಲ, ನಿಜವಾಗ್ಲೂ ಇವತ್ತು ಅದು ನಾನು ನೆನೆಸ್ಕೋಬೇಕು. ಆ ದೇವ್ರ ಬೆಡ್ಡಲ್ಲೇ ನಾನು ನಿಮ್ಮ ಆರಾಧ್ಯ ದೈವ ಶಿವಕುಮಾರ ಸ್ವಾಮಿ ಅವರ ಬೆಡ್ಡಲ್ಲೇ ನನಗೆ ಅವ್ರ ಪಾದ ಕೆಳಗಡೆ ನಿಜವಾಗ್ಲೂ ಅವರೇ ಕಲ್ಸಿದ್ರು ನೀವೇ ಕಲ್ಸಿದ್ರು ಪಾಠ ನಾನು ನೆನ್ಸ್ಕೋಬೇಕು ಸರ್. ಸಾಯೋವರೆಗೂ ನಾನು ಬದುಕಿರೋವರೆಗೂ ಋಣಿಯಾಗಂತೂ ಇರ್ತೀನಿ. ಆ ದೇವ್ರು ನನಗೆ ಎಷ್ಟು ಕೊಡ್ಬೋದು ಅಷ್ಟು ಕೊಟ್ರು ಸಮೇತ ಈ ಜೀವನದಲ್ಲಿ ಯಾವತ್ತೂ ಗತ್ತು ಗರ್ವ ಬರಲ್ಲ. ಇನ್ನೇನಿದ್ರು ಪ್ರೀತಿ ವಿಶ್ವಾಸ ಮಾತ್ರ ಅಷ್ಟೇ. ಆ ದಿರಾರ್ ನನ್ನ ಹತ್ರ ಇರ್ಬೋದು, ಅದು ಯಾರು ಇಲ್ದಾರೆ ನನ್ನಿಂದ.
Thank you, thank you. Janasnehi ಯೋಗೇಶ್ನ ನೋಡಿದಾಗ ನಿಮ್ಮ ಮನ್ಸಲ್ಲಿ ಬರೋ ಭಾವನೆಗಳೇನೇನು?
ಸರ್ ಆಕ್ಚುಲಿ ಹೇಳ್ಬೇಕು ಅಂದ್ರೆ ಅವಾಗ ನೋಡಿದಾಗ ನನಗೆ ಕಣ್ಣು ಫುಲ್ ಮಂಜು, ಕಾಣಿಸ್ತಿರ್ಲಿಲ್ಲ. ಇವ ಅಣ್ಣ ನನಗೆ ನೀವು ಮಾತಾಡ್ತಿದ್ದು ನನಗೆ ಅರ್ಥ ಆಯ್ತು. ಆಂಬುಲೆನ್ಸ್ ಒಳಗಡೆ ಬಂದು ಮಾತಾಡೋದು ಮಾತು ಅವಾಗ ಸ್ವಲ್ಪ ಕ್ಲಿಯರ್ ಆಗಿತ್ತು, ಒಳಗಡೆ ಹೋಗ್ತಾ ಇದೆ.
ಹ್ಮ್
ಅಣ್ಣ ಕಾಣಿಸ್ತಾ ಇಲ್ಲ. ನೀವು ವೈಟ್ ಶರ್ಟ್ ಹಾಕಿದ್ರಿ ಅನ್ಸುತ್ತೆ ಅವತ್ತು, ವೈಟ್ ಒಂದು ಕಾಣಿಸ್ತೈತೆ ಶರ್ಟು, ಅದು ಫೇಸ್ ಕಾಣಿಸ್ತಾ ಇಲ್ಲ.
ಹ್ಮ್
ಇವ್ರು ಹೆಂಗಿದಾರೆ ಹೆಂಗಿದಾರೆ ನೋಡ್ಬೇಕು. ಆದ್ರೆ ಇನ್ನೂ ಒಂದ್ 2-3 ದಿವಸ ಆಯ್ತು, ಇನ್ನೂ ಕ್ಯೂರಿಯಾಸಿಟಿ ಜಾಸ್ತಿ ಆಯ್ತು ನಂದು.
ಹ್ಮ್
ಯಾಕೆ ನಾನು ಬಂದಂಥ ಟೈಮಲ್ಲಿ ಬರ್ತಡೇ ಆಚರಿಸ್ಕೊಳ್ಳೋರು, ಹಬ್ಬಗಳು ಬೇರೆ ಅವಾಗ ಅವಾಗ ಏನೇನೋ ಬಂದ್ಬಿಟ್ಟು ಆ ಟೈಮಲ್ಲಿ ನೀವು ಮಾತಾಡೋದು ನನಗೆ ಮೈಂಡಿಗೆ ಯಾವ ಥರ ಆಗೋದು ಅಂದ್ರೆ ಏನೋ ಒಂಥರ ನನಗೆ ಹೇಳ್ತಾವ್ರು ಇವರು ಕೂರಿಸ್ಕೊಂಡು, ನೀವು ಮೈಕಲ್ ಸ್ಪೀಚ್ ಮಾಡ್ತಾ ಇದ್ದೀರಾ, ಆದ್ರೆ ಇವ್ರು ನನಗೆ ಹೇಳ್ತಾವ್ರೆ ಇದನ್ನ ತಿಳ್ಕೊ ಅನ್ನೋ ಟೈಪಲ್ಲಿ ಕೂರ್ಸ್ಕೊಂಡು ಹೇಳ್ತಾವ್ರೆ ಅನ್ನೋ ಟೈಪಲ್ಲಿ ಇವ್ರ ಮುಖ ನೋಡ್ಬೇಕು, ಮುಖ ನೋಡ್ಬೇಕು, ದೇವ್ರೇ ಒಂಚೂರು ಕಣ್ಕೊಡೋ ದೇವ್ರೇ ಅಂತ ಕೇಳ್ಕೊಂಡಿನಿ ಸರ್ ಎಷ್ಟೋ ಸಲ.
ಹ್ಮ್
ಈ ಬಂದೊಂದು 15 ದಿವಸ ಒಂದು ತಿಂಗಳು ಒಂದ್ಸತೆ ಇಲ್ಲಿ ಟ್ರೀಟ್ಮೆಂಟ್ ಶುರು ಆಯ್ತು ನನಗೆ. ಟ್ಯಾಬ್ಲೆಟ್ಸ್ಗಳು ಮತ್ತು ಫುಡ್ಡು ಎಲ್ಲ ಶುರುವಾದಾಗಿಂದ ಸ್ವಲ್ಪ ಕಣ್ಣು ಕಾಣ್ಸಕ್ಕೆ ಹಿಡಿತು. ಲಾಸ್ಟ್ ಟೈಮು ನೀವು ಬೆಳಗ್ಗೆ ಟೈಮು ಟಿಫನ್ ಬಡಿಸಿದ್ರಿ, ಅವತ್ತೇ ನಿಮ್ಮ ಫೇಸ್ ನೋಡಿದ್ದು ನಾನು. ಅವತ್ತು ಫೇಸ್ ನೋಡ್ಕೊಂಡು ಅನ್ನಕ್ಕೂ ಕೈ ಮುಗ್ದಿದ್ದೀನಿ, ಹಿಂದೆ ನಿಮಗೂ ಕೈ ಮುಗ್ದಿದ್ದೀನಿ ನಿಜವಾಗ್ಲೂ.
Thank you,
ಇವತ್ತು ಹೇಳ್ಬೇಕು ಅಂದರೆ ನಿಮ್ಮಿಂದ ನಾನು ಬದುಕಿದ್ದೀನಿ. ನನಗೂ ದೇವರು ಅದೊಂದು ಶಕ್ತಿ ಕೊಟ್ಟರು ಸಾಕು, ನಾನು ಒಂದು 4 ಜನಕ್ಕೆ ಅನ್ನ ಹಾಕೋಂಥ ಶಕ್ತಿ ಕೊಟ್ಟರೆ ನನ್ಗೆ ಅದೇ ಖುಷಿ, ನನಗೆ ಇನ್ನೇನು ಬೇಡ.
thank you, thank you brother. ಈಗ ಜನಸ್ನೇಹಿ ಆಶ್ರಮದಿಂದ ಸಾಕಷ್ಟು ವಿಚಾರಗಳನ್ನ ತಿಳ್ಕೊಂಡಿದ್ದೀರಾ, ಕಲ್ತಿದ್ದೀರಾ.
ತುಂಬ ವಿಚಾರ ತಿಳ್ಕೊಂಡಿದ್ದೀನಿ. ಹೌದು ಹೌದು,
ಸೊ ಆಶ್ರಮ ಅಂದ್ರೆ ನಿಮ್ ಪ್ರಕಾರ ಈಸಿನ ಸುಲಭನ ಹೇಗೆ?
ಅದು ನಾವು ರೂಪಿಸ್ಕೊಳ್ಳೋದ್ರ ಮೇಲೆ ಹೋಗುತ್ತೆ, ನಾವು ಇರೋದ್ರ ಮೇಲೆ ಹೋಗುತ್ತೆ.
ಹಾ ಹಾ ಹಾ
ಈಗ ನಾನು ಗಲೀಜು ಮಾಡ್ಕೊತಾ ಇದ್ದೀನಿ ಅಂತ ಅಂದ್ಬಿಟ್ಟು ನೀವು ಬೇರೆ ಥರನೇ ಏನಾರು ಹ್ಯಾಂಡ್ಲ್ ಮಾಡ್ಬೋದಿತ್ತು.
ಹೌದು.
ಅಂದರೆ ಎಲ್ಲೋ ಒಂದು ಕಡೆ ಗಲೀಜಿರೋ ಜಾಗಕ್ಕೆ ಮಲಗಿಸೋದು, ಅಥವಾ ಅಲ್ಲೇನೆ ಎಲ್ಲರೂ ನೀರು ಕುಡಿಯೋ ಥರ ಈ ಥರಗಳು ವ್ಯವಸ್ಥೆಗಳನ್ನ ನಂಗೆ ಆ ಥರ ಮಾಡಲಿಲ್ಲ. ನನ್ನ ಪ್ಯಾಂಪರ್ಸಿಂದ ಆಗ್ಬೋದು, ಟ್ಯಾಬ್ಲೆಟ್ಸಿಂದ ಆಗ್ಬೋದು, ಪ್ರತಿ ಒಂದೂ ಹತ್ರ ಇದ್ದು ನಿಂತು ನೋಡಿ. ಇನ್ನು ತಮಿಳ್ ಹುಡುಗ ರಾಜ್ಕುಮಾರ, ಪಾಪ ಆ ಹುಡುಗನ ಕರೆದು ಹುಡುಗನನ್ನ ಡೈಲಿ ಎತ್ಕೋಗೋದು ಎತ್ಕೊಂಬರೋದೇ ಕೆಲಸ. ಅವನಿಗೂ ನನಗೊಂದು ದೊಡ್ಡ ನಮಸ್ಕಾರ ಸರ್ ನಿಜವಾಗ್ಲೂ ಹೇಳ್ಬೇಕು ಅಂತಂದ್ರೆ. ಹುಡುಗಂಗೆ ಭಾಷೆ ಬರಲ್ಲ, ನನಗೆ ಸ್ವಲ್ಪ ತೆಲುಗು ತಮಿಳ್ ಎಲ್ಲ ಬರುತ್ತೆ, ಸ್ವಲ್ಪ ಸ್ವಲ್ಪ ಮಾತಾಡುವೆ ಅವನ ಹತ್ರ. ಪಾಪ ಕರ್ಕೋಗಿ ಮನೇಲಿ ಅಪ್ಪ ಅಮ್ಮದಿರು ಸ್ನಾನ ಮಾಡಿಸ್ದಂಗೆ ಸ್ನಾನ ಮಾಡಿಸಿ ಕರ್ಕೊ ಬಂದು ಬೆಡ್ಡಿಗೆ ಮನ್ಸಿ ಬೆಡ್ಶೀಟ್ ಹಚ್ಚಿ ಅವನು ಸಾರ್ ಕೂಗ್ಬಿಟ್ರಾರು ವಾ, ಸಾರ್ ಕೂಗ್ಬಿಟ್ರಾರು ವಾ ಅಂತ ಶುರು ಮಾಡ್ಕೊಂಡ್ರೆ ಸ್ನಾನ ಮಾಡಿಸೋರ್ಗು ಬಿಡಂಗಿಲ್ಲ.
Thank you ಅಣ್ಣ, ಒಳ್ಳೇದಾಗ್ಲಿ. ಸ್ನೇಹಿತರೆ, ನೋಡಿದ್ರಲ್ಲ ನವೀನ್ ಅವ್ರ ಜೀವನ ಯಾವ ರೀತಿ ಇತ್ತು, ಯಾವ ರೀತಿ ಬದಲಾಗಿದೆ ಅಂತ. ಸೊ ವಿಶೇಷವಾಗಿ ಪ್ರತಿಯೊಬ್ಬರು ಈ ವಿಡಿಯೋನ ಇಷ್ಟಪಡ್ತೀರಾ ಅಂತ ಭಾವಿಸ್ತೀನಿ. ಜೊತೆಗೆ ಈ ವಿಡಿಯೋನ ಶೇರ್ ಮಾಡ್ತೀರಾ ಅಂತ ಕೂಡ ಭಾವಿಸ್ತೀನಿ. ಖುಷಿ ಆಗುತ್ತೆ ನಿಜವಾಗ್ಲೂ. ಇವತ್ತು ಒಬ್ಬ ಮನುಷ್ಯನನ್ನಾಗಿ ನಾವು ಮಾಡಿದೀವಿ ಅನ್ನೋದಕ್ಕಿಂತ ಆ ಭಗವಂತ ಆಶೀರ್ವಾದ ಮಾಡಿದ್ದಾರೆ ಅಂತ ಹೇಳಕ್ ಇಷ್ಟಪಡ್ತೀನಿ. ಕೊನೆಯದಾಗಿ ಸೊ ನನ್ನ ಕಡೆಯಿಂದ ಅವ್ರಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು. ಯಾಕಂದ್ರೆ ಭಗವಂತ ಮತ್ತೆ ಇನ್ನೊಂದು ಜನ್ಮ ಅಂತ ಕೊಟ್ಟಿದ್ದಾನೆ, ಆ ಜನ್ಮನ ಒಳ್ಳೆ ರೀತಿಯಲ್ಲಿ ಉಪಯೋಗಿಸ್ಕೊಳ್ಳಿ. ಸಾಧ್ಯವಾದ್ರೆ ಒಂದ್ 4 ಜನ ಬಡವ್ರಿಗೆ, ಕಷ್ಟದಲ್ಲಿರೋರ್ಗೆ, ಅನಾಥರಿಗೆ ಆಸರೆಯಾಗಿ ಬದುಕ್ಲಿ. ಸೊ ನಾನೊಂದೇ ಒಂದು ಮಾತು ಕೇಳಕ್ಕೆ ಕೊನೆಯದಾಗಿ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಸೊ ನಮ್ಮ ಆಶ್ರಮಕ್ಕೆ ಕೊನೆಯದಾಗಿ ನೀವ್ ಹೇಳೋದಾದ್ರೆ ಏನ್ ಹೇಳ್ತೀರಾ?
ಸರ್ ನಿಮ್ಮ ಆಶ್ರಮಕ್ಕೆ ಅಂತ ಅನ್ನೋಕ್ಕಿಂತ ಈಗ ನಮ್ಮ ಆಶ್ರಮ ಅನ್ನಂಗೆ ಆಗೋಗ್ಬಿಟ್ಟಿದೆ ನನಗೆ ನಿಜವಾಗ್ಲೂ. ಒಂದು ಸ್ವಂತ ಫೀಲ್ ಬಂದು ಹೋಗ್ಬಿಟ್ಟಿದೆ ನನಗೆ. ಇಲ್ಲಿ ಹೇಳೋದಕ್ಕೆ ಅಂತ ಏನೂ ಇಲ್ಲ. ಏನಕ್ಕೆ ಅಂತಂದ್ರೆ ಕದ್ದು ಮುಚ್ಚಿ ಮಾಡೋ ಅಂಥದ್ದು ಇಲ್ಲಿ ಎಂತ ಇಲ್ಲ. ಇಲ್ಲಿ ಬಂದ್ ಈಗ ಕೆಲವು ಕಡೆ ಹೋದ್ರೆ ನಾನೊಂದು ಆಶ್ರಮದಲ್ಲಿ ಇದ್ದೇ ಇಲ್ಲ ಅಂತಲ್ಲ, ಇದಕ್ಕಿಂತ ಮುಂಚೆ ನಾನಾಗೆ ಸ್ವಲ್ಪ ದುಡ್ಡು ಕೊಟ್ಟು ಹೋಗಿದ್ದೆ ಚನ್ನರಾಯಪಟ್ಟಣದಲ್ಲಿ.
ಓಕೆ.
ಅದು ಆಶ್ರಮದ ನೇಮ್ ಮರ್ತೋಗ್ಬಿಟ್ಟಿದೆ ಸರ್, ನೇಮ್ ಮರ್ತೋಗ್ಬಿಟ್ಟಿದೆ.
ಬೇಡ ಬೇಡ, ನೇಮ್ ಬೇಡ ನಮಗೆ.
ಅಲ್ಲಿ ಹೋದಾಗ ನೋಡಿದ್ರೆ ಸರ್ ಒಳಗಡೆ ಮಲಗಿರೋದಕ್ಕೆ ಏನು ಬೆಡ್ ಹಾಕಿದೀವೋ ಅಥವಾ ವ್ಯವಸ್ಥೆ ಏನಿದೆ, ಫುಡ್ ಏನು ಕೊಡ್ತೀವಿ, ಏನಂದ್ರೆ ಏನು ತೋರ್ಸಂಗಿಲ್ಲ. ಎಲ್ಲೋ ಒಂದ್ ಕಡೆ ಫುಡ್ ಕೊಡ್ತಾರೆ, ಅದನ್ನ ತನ್ನೋದು ಹಂಚೋದು. ಒಬ್ರಿಗೆ ಸಾಲ್ಟೇಜ್ ಆದ್ರೆ ಸಾಲ್ಟೇಜ್, ಒಬ್ರಿಗೆ ಊಟ ಆದ್ರೆ ಊಟ.
ಹೊರಗಡೆ ಫುಡ್ ಯಾವ ತರ ತಿಂದಿದ್ದೀರಾ ಇಲ್ಲಿ?
ಹೊರಗಡೆ ಫುಡ್ಡು ಅಂದ್ರೆ ಸರ್ ಅವರಾಗೆ ಕೆಲವರು ಸ್ವೀಟು ಅದು ಇದು ತಂದ್ಕೊಟ್ಟಿದ್ರು.
ಹೌದು.
ಇಲ್ಲಿ ನೀವು ಚೆಕ್ ಮಾಡಿ ಫುಡ್ ಮಾಡಿಸ್ತೀರಲ್ಲ, ಇಲ್ಲಿ ಫುಡ್ ಎಷ್ಟು ಟೇಸ್ಟಿ ಆಗಿರ್ಬೇಕಾದ್ರೆ ನಾವು ಹೊರಗಡೆ ಫುಡ್ಡಿಗಿನ್ನ ಆಸೆ ಪಡೋದು ಏನಿದೆ? ನಾನೇ ಕೇಳ್ತೀನಿ. ಇಲ್ಲೇ ಫುಡ್ ಇಷ್ಟು ಸೂಪರ್ ಆಗಿದೆ, ನಾವು ಕೇಳೋದ್ಕಿಂತ ಮುಂಚೆನೇ ಎಲ್ಲ ರೆಡಿ ಇದೆ.
ಇನ್ನೇನಕ್ಕೂ ಆ ಹೊರಗಡೆ ಆಸೆ ಪಡ್ಬೇಕು. ಈಗ ಮನೇಲಿ ಅಪ್ಪ ಅಮ್ಮ ನಾವು ಕೇಳೋಕ್ಕಿಂತ ಮುಂಚೆ ತಂದು ಹಾಕ್ತಾ ಇದಾರೆ ಅಂತ ಅಂದಾಗ ಇನ್ನೊಬ್ರು ಮಕ್ಳು ಹಾಕಂದಿರೋ ಬಟ್ಟೆಗೆ ಯಾಕೆ ಸರ್ ಆಸೆ ಪಡ್ಬೇಕು?
Thank you, thank you,
ಈಗ ಆ ಥರ ಸೇಮ್ ನಮ್ಮನೆ ಟೈಪ್ ನನಗೆ ಆಶ್ರಮ ಅಂತ ನನಗೆ ಫೀಲ್ ಬರ್ತಾ ಇಲ್ಲ. ದೇವಸ್ಥಾನ ಅದನ್ನ ಬಿಟ್ರೆ ನನ್ನ ಜಾಗ ನಮ್ದು ನಮ್ದು ಅನ್ನೋದು ನನ್ನ ಒಂದು ಫೀಲ್ ಉಳ್ಕೊಂಡ್ಬಿಟ್ಟಿದೆ ಇವತ್ತು.
thank you, thank you. ಒಳ್ಳೇದಾಗ್ಲಿ ನಿಮಗೆ, ದೇವ್ರು ಒಳ್ಳೇದು ಮಾಡಿ.
ಆಮೇಲೆ ಇನ್ನೊಂದು ಕಟ್ಟ ಕಡೆಯದಾಗಿ ಇನ್ನೊಂದು ನಾನೊಂದು ಕೇಳ್ಕೊಂತೀನಿ ಎಲ್ರಿಗೂ, ಹೆಲ್ಪ್ ಮಾಡಬೇಕು ಅಂತಿದ್ರೆ ಇಂಥ ಜಾಗಗಳಿಗೆ ಮಾಡಿ. ಅವ್ರೇನು ತಿನ್ನಲ್ಲ, ನಮ್ಮಂಥವ್ರಿಗೆ ತಿನ್ನಿಸಿ ನಮ್ಮಂಥವ್ರನ್ನ ಸರಿ ಮಾಡ್ತಾರೆ ಹೊರತು ಏನು ಕೆಟ್ಟಾರಿಗೆ ಏನು ತಳ್ತಾ ಇಲ್ಲ. ಎಲ್ಲರಿಗೂ ಒಳ್ಳೇದು ಮಾಡ್ತಾ ಇದ್ದಾರೆ. ನಂಬಿ ಒಂದು ಹೆಲ್ಪ್ ಮಾಡಿ ಮುಂದಾಗಿ ಇಂಥ ಕೆಲಸಗಳಿಗೆ ಮುಂದಾಗಿ.
Thank you, thank you so much, thank you. ಸ್ನೇಹಿತರೆ, ಎಲ್ಲರೂ ಕೂಡ ಈ ವಿಡಿಯೋನ ಇಷ್ಟಪಟ್ಟು ಶೇರ್ ಮಾಡ್ತೀರಾ ಅಂತ ಭಾವಿಸಿದ್ದೀನಿ. ನವೀನ್ ಅವರ ಕತೆ ನಿಮಗೂ ಇಷ್ಟ ಆದರೆ ದಯವಿಟ್ಟು ವಿಡಿಯೋ ಶೇರ್ ಮಾಡಿ.